ಯಾಕೆ ನಿನ್ನ ಗುರಾಯಿಸ್ತಾನಾ? ಛೀ, ಇಲ್ಲ. ಓ, ಗುರಾಯಿಸಲ್ವಾ? ಅಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ನಾವಿದ್ವಿ. ಅವಾಗ ನಾನು ಆಕ್ಟಿಂಗ್ ಶುರು ಮಾಡಿದ್ದು ಟೂ ತೌಸಂಡ್ ನಲ್ಲಿ. ಆ ಕಾಂಬಿನೇಷನ್ ಲೋನ್ ತಗೊಂಡು ಕಟ್ಟಿದಂತ ಮನೆ ಇದು. ಒಳಗಿಂದ ಮೆಟ್ಲು ಹಾಕೊಂಡು ರೂಮ್ ಮೇಲ್ಗಡೆನು ನಾವೊಂದು ಹಾಲು ಎರಡು ರೂಮ್ ಮಾಡ್ಕೋಬೇಕು ಅಂತ ನಮ್ಗೆ ಇಷ್ಟ ಇತ್ತು. ದಿನನಿತ್ಯ ಪೂಜೆಗೆ ಅಂತ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದೀವಿ. ಮತ್ತೆ ಕಿಚನ್, ಬಾಲರಾಜ್ ನನ್ನ ಮಗಳು, ಇವರು ನಮ್ಮ ತಂದೆ ತಾಯಿ.
ಓಕೆ ಓಕೆ
ನಮ್ಮ ಮನೆಯಲ್ಲಿ ಸ್ವಲ್ಪ ಜನ ಜಾಸ್ತಿ ನಾವು. ಇನ್ನು ಅಟ್ಲೀಸ್ಟ್ ಇದನ್ನೆಲ್ಲ ಹಿಂದಕ್ಕೆ ತಳ್ಬಿಟ್ಟು ಇಲ್ಲಿ ಒಟ್ಟಿಗೆ ಎಲ್ಲ ಕುತ್ಕೊಂಡು ಊಟ ಮಾಡ್ತೀವಿ, ಅಥವಾ ಇಲ್ಲಿ ಕೆಳಗೆ ಕುತ್ಕೊಂಡು ಮಾತಾಡ್ತೀವಿ. ಮೊದ್ಲಂತೂ ಇಲ್ಲೆಲ್ಲ ಒಟ್ಟಿಗೆ ಹಾಸ್ಕೊಂಡು ಮಲ್ಕೋತಾ ಇದ್ವಿ. ನಮ್ಮನೆಗೆ ಇನ್ನೊಂದು ಭಾಗವಾಗಿರೋ ಇನ್ನೊಂದು ರೂಮ್ನ ನೀವು ನೋಡ್ಬೋದು. ಇದು ಎಲ್ಲಕ್ಕೂ ಹಿರಿಯರ ಬೆಂಬಲ ಮತ್ತೆ ಸಪೋರ್ಟ್ ಜೊತೆಗೆ ನಮ್ಮಲ್ಲೂ ಒಂದು ಒಳ್ಳೆ ಹಾರ್ಮನಿ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಸಂಬಂಧನ ಕ್ರಿಯೇಟ್ ಮಾಡ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ.
ಶ್ರೀಕಾರನೇ.
ಸ್ನೇಹಿತರೆ, ನಿಮಗೆ ಕಲಾವಿದರಾದಂತಹ ಅದ್ಭುತ ಕಲಾವಿದೆಯಾದಂತಹ ನಮ್ಮ ಅರುಣಾ ಬಾಲರಾಜ್ ಮೇಡಮ್ ಅವರ ಬದುಕಿಗೆ ಆತ್ಮೀಯವಾದ ಸ್ವಾಗತ. ಎಸ್, ನಾವೀಗ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಅವ್ರ ಮನೆ ಹತ್ರ ಇದ್ದೀವಿ ಸ್ನೇಹಿತರೆ. ಅರುಣಾ ಬಾಲರಾಜ್ ಅವ್ರನ್ನ ನೀವೆಲ್ಲರೂ ನೋಡೇ ಇರ್ತೀರಿ ಸ್ನೇಹಿತರೆ. ಅನೇಕ ಧಾರಾವಾಹಿಗಳು, ಲೆಕ್ಕವಿಲ್ಲದಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಎಂಥ ಹಸನ್ಮುಖಿ ಕಲಾವಿದೆ ಅವರು. ಬಹಳ ಇತ್ತೀಚೆಗಂತೂ ಅವರು ತಾಯಿ ಪಾತ್ರಗಳಲ್ಲಿ ಮಿಂಚಿದ್ದಾರೆ. ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಮಾಡುವಂಥ ಸಿನಿಮಾಗಳಲ್ಲಿ ತಾಯಿ ಪಾತ್ರ ಮಾಡ್ತಾ ಬಹಳ ಪ್ರಖ್ಯಾತರಾಗಿರುವಂಥವ್ರು ನಮ್ಮ ಅರುಣಾ ಬಾಲರಾಜ್ ಅವರು. ಬನ್ನಿ ನೋಡೋಣ ಅವ್ರ ಬದುಕು ಹೇಗಿದೆ, ಅವ್ರ ಮನೆ ಹೇಗಿದೆ ನೋಡೋಣ ಸ್ನೇಹಿತರೆ. ಸ್ವಾಗತ ನಿಮಗೆ ಕಲಾಮಾಧ್ಯಮಕ್ಕೆ ಮತ್ತು ಅರುಣಾ ಬಾಲರಾಜ್ ಅವ್ರ ಬದುಕಿಗೆ ವಿವರವಾಗಿ ಮಾತಾಡೋಣ. Welcome.
Varalakshmi, ನಿಂಗೆ ಏನ್ ಬೇಕೋ ಎಲ್ಲ ಸೆಲೆಕ್ಟ್ ಮಾಡ್ಕೊ. ಹ್ಮ್ ಆ ನೆಕ್ಲೆಸ್ ತೋರಿಸಿ. ಇದಾ?
ಅಯ್ಯೋ, ಬೆಲ್ಲ ಇಲ್ಲಿಯಾ
ನಮಸ್ಕಾರ.
ಮೇಡಮ್? ನಮಸ್ತೆ ಮೇಡಮ್.
ನಮಸ್ಕಾರ ನಮಸ್ಕಾರ.
ಅದೇ ನೀವು ಮೇಡಮ್ ಅರುಣಾ ಬಾಲರಾಜ್ ಅವ್ರ ತಂಗಿ ತಾನೇ ನೀವು?
ನಮಸ್ತೆ ಸರ್, ಬನ್ನಿ ಒಳಗೆ ಬನ್ನಿ ಪ್ಲೀಸ್. ಇಲ್ಲ, ನಾನೇ ಅರುಣಾ ಬಾಲರಾಜ್.
ನೀವೇನ ಮೇಡಮ್?
ಬನ್ನಿ.
ಅಯ್ಯೋ ಮೇಡಮ್, ಸ್ನೇಹಿತರೆ ನೋಡಿ, ತಪ್ಪು ತಿಳ್ಕೊಬಿಡಿ, ಒಂದು ಕಾಂಪ್ಲಿಮೆಂಟು. ನಾವು ಸಿನಿಮಾದಲ್ಲಿ ನೋಡ್ತೀವಲ್ಲ, ಅದಕ್ಕಿಂತ ನಮ್ಮ ಮೇಡಮ್ ಭಾಳ ಹೆಂಗಾಗಿ ಕಾಣ್ತಾ ಇದ್ದಾರೆ, ಅದಕ್ಕೆ ಆ ಪ್ರಶ್ನೆ ಕೇಳಿದೆ ನೀವು ಅರುಣಾ ಬಾಲರಾಜ್ ಅವ್ರ ತಂಗಿನ ಅಂತ. ನಮಸ್ತೆ ಮೇಡಮ್, ಹೇಗಿದ್ದೀರಿ ಮೇಡಮ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ. ನೀವು ನಮ್ಮನೆಗೆ ಬರ್ತಿರೋದು ನಂಗೆ ತುಂಬ ತುಂಬ ಸಂತೋಷ ಆಗಿದೆ.
ವಾವ್ ಮೇಡಮ್, ನಾವು ಹೇಳ್ಬೇಕಾದ್ರೆ ಮತ್ತು ನೀವು ಹೇಳಿದ್ರಿ, ನಾವು ನಿಮ್ಮ ಅಭಿಮಾನಿಗಳು, ಸೊ ಬರ್ತೀವಿ.
ದಯವಿಟ್ಟು ಒಳಗೆ ಬನ್ನಿ,
ಬನ್ನಿ ಹೋಗೋಣ ಮೇಡಮ್, ಮನೆ ಅವ್ರ ಬದುಕೆಲ್ಲವನ್ನು ಕೇಳೋಣ ಬನ್ನಿ. ಎಸ್, ವಾವ್, welcome. ಓ, ನಮ್ಮ ಕಲಾವಿದರು ಅರುಣಾ ಬಾಲರಾಜ್ ಅವರ ಮನೆ ಸ್ನೇಹಿತರೆ ಇದು.
ಕೂತ್ಕೊಳ್ಳಿ ಸರ್. ನಾವು ಇಲ್ಲಿಗೆ ಬಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯಿತು.
ಹೌದು.
ಓಕೆ.
ನಾನು ಆ್ಯಕ್ಟಿಂಗ್ ಅಂತ ಶುರು ಮಾಡಿದ್ದು ಕೆ ಆರ್ ರೋಡ್ನಲ್ಲಿ ಗರಡಿ ಅಪಾರ್ಟ್ಮೆಂಟ್ಸ್ ಅಂತ ಇದೆ, ಅದ್ರ ಎದುರುಗಡೆ ಒಂದು ರೋಡ್ ಇದೆ, ಅಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ನಾವಿದ್ವಿ.
ಹ್ಞೂ ಹಾಂ, ಗರಡಿ ಅಪಾರ್ಟ್ಮೆಂಟ್, ಟಾಟಾ ಸಿಲ್ಕ್ ಫಾರಮ್. ಹಾಂ,
ಆವಾಗ ನಾನು ಆ್ಯಕ್ಟಿಂಗ್ ಶುರು ಮಾಡಿದ್ದು ಟೂ ತೌಸಂಡಲ್ಲಿ. ಕೂತ್ಕೊಳ್ಳಿ ದಯವಿಟ್ಟು.
ಕರೆಕ್ಟಾಗಿ ವರ್ಷ ಟೂ ತೌಸಂಡ್ ಬಂದಾಗ ಶುರು ಮಾಡಿದ್ದೀರಿ ಅಭಿನಯ.
ಟೂ ತೌಸಂಡ್ ಬಂದಾಗ ಶುರು ಮಾಡಿದ್ದು.
ಓಕೆ.
ಆ ಮನೆಯಲ್ಲಿ ಇದ್ದಾಗಲೇ ನಾವು ಆಲ್ಮೋಸ್ಟ್ ನಾನು ಆ್ಯಕ್ಟಿಂಗ್ ಶುರು ಮಾಡಬೇಕು ಅಂದ್ಕೊಂಡಾಗ ಈ ಜಾಗ ತೊಗೊಂಡಿದ್ವಿ.
ಹ್ಞೂ
ಕನ್ಸ್ಟ್ರಕ್ಷನ್ ಶುರು ಮಾಡಿರಲಿಲ್ಲ.
ಒನ್ ಇಯರ್ ಬಿಟ್ಟು ಕನ್ಸ್ಟ್ರಕ್ಷನ್ ಶುರು ಮಾಡಿದ್ವಿ.
ಹ್ಞೂ
ಟೂ ತೌಸಂಡ್ ಟೂನಲ್ಲಿ ನಾವು ಮುಗಿಸಿದ್ವಿ, ಮನೆ ಕಂಪ್ಲೀಟ್ ಆಯಿತು.
ಹ್ಞೂ
ತ್ರೀನಲ್ಲಿ ನಾವು ಈ ಮನೆಗೆ ಶಿಫ್ಟ್ ಆದ್ವಿ.
ಓಕೆ, ಕರೆಕ್ಟಾಗಿ ಇಪ್ಪತ್ತೊಂದು ವರ್ಷ ಆಯಿತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹೌದು, ಇಪ್ಪತ್ನಾಲ್ಕು ಇವಾಗ ಮಾರ್ಚಲ್ಲೇ ನಾವು ಶಿಫ್ಟ್ ಆಗಿದ್ದು.
ಹಾಂ,
ಟೂ ತೌಸಂಡ್ ತ್ರೀ ಮಾರ್ಚ್ನಲ್ಲಿ ಶಿಫ್ಟ್ ಆದ್ವಿ.
ಓ ಸೊ ಇದು
ಅವಾಗ ಸಮ್ಮರ್ ಹಾಲಿಡೇಸ್ ಇರುತ್ತಲ್ಲ, ನನ್ನ ಮಗಳು ಸ್ಕೂಲ್ದು ಅವಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಹಾಂ ಓದ್ತಾ ಇದ್ಲ ಅವಾಗ.
ಹೌದು, ಎಕ್ಸಾಮ್ ಮುಗ್ದಿರುತ್ತೆ.
ಮುಗಿಸ್ಕೊಂಡ್ಮೇಲೆ ತರ್ಡ್ ಸ್ಟ್ಯಾಂಡರ್ಡ್ಗೆ ಅವಳು ಈ ಮನೆಯಿಂದನೇ ಹೋಗಿರೋದು.
ಸೊ ನಿಮಗೆ ಇಪ್ಪತ್ತು ವರ್ಷದಿಂದ ಈ ಮೂರನೇ ಕ್ಲಾಸ್ ಮಗಳು ಅಂದರೆ ಈಗ ಅವ್ರಿಗೆ ಓದು.
ಈಗ ಅವಳಿಗೆ ಇಪ್ಪತ್ತೊಂಬತ್ತು ವರ್ಷ ಸರ್.
ನಿಮ್ಗೆ ಇಪ್ಪತ್ತೊಂಬತ್ತು ವರ್ಷ ಮಗಳಿದ್ದಾಳ ಇದ್ದಾರಾ?
ಹೌದು, ಖಂಡಿತ ಇದ್ದಾಳೆ. ಮದುವೆ ಆಗಿದೆ, ಮದುವೆ ಆಗಿ ಎರಡು ವರ್ಷ ಆಯಿತು. ಕೋವಿಡ್ ಟೈಮ್ನಲ್ಲಿ ಮದುವೆ ಮಾಡಬೇಕಾಗಿ ಆಗಿ ಬಂತು, ಡೇಟ್ ಎಲ್ಲ ಫಿಕ್ಸ್ ಆಗಿದ್ದರಿಂದ. ಈಗ ಅಮೇರಿಕಾದಲ್ಲಿ ಅಳಿಯನ ಜೊತೆ ಇದ್ದಾಳೆ.
Very nice. Very ಒಬ್ಬಳೆ ಒಬ್ಬರೇ ಮಗಳು.
ಒಬ್ಳೆ ಮಗಳು, ಹೌದು, ಒಬ್ಳೆ ಮಗಳು.
Very nice. ಸೊ ಈಗಂತೂ ತಾವು ತಾಯಿ ಪಾತ್ರದಲ್ಲಿ ಎಲ್ಲ ಸೂಪರ್ ಸ್ಟಾರ್ಗಳ ಜೊತೆ ಮಿಂಚಿಂಗ್ ಈಗ ತಾವು.
ಆಲ್ಮೋಸ್ಟ್ ಕನ್ನಡದ ಎಲ್ಲ ಹೀರೋಗಳ ಜೊತೆನೂ ನಾನು ಕೆಲಸ ಮಾಡಿದ್ದೀನಿ. ಶಿವಣ್ಣ, ಉಪೇಂದ್ರ ಸರು, ಜಗ್ಗೇಶ್ ಸರ್, ಇವ್ರ ಮೂರು ಜನದ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ಕೊಂಡಿಲ್ಲ. ಅದು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕನ್ನಡದ ಹೀರೋ ಹೀರೋಯಿನ್ಸ್ ಜೊತೆ ಕೆಲಸ ಮಾಡಿದ್ದೀನಿ.
ಗ್ರೇಟ್.
ಆ ಹೆಮ್ಮೆ, ಆ ಖುಷಿ ನನಗಿದೆ.
ಕೋತಿಗೆ ಹೆಂಡ ಕುಡಿಸ್ದಾಗಾಯ್ತು. ಆ ಹುಡುಗಿ ಬಂದಿದ್ದೇ ಬಂದಿದ್ದು. ನೀವ್ ಇಪ್ಪತ್ ಸಲ ಮೇಲ್ ಹೋಗ್ತೀರಾ, ಇಪ್ಪತ್ ಸಲ ಕೆಳಗ್ ಬರ್ತಾ ಇದ್ದೀರಾ.
ನೀವು
ನಾವು ಮೊದಲು ಮನೆ ಕಟ್ಟೋಕ್ಕೆ ಶುರು ಮಾಡಿದಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಕೊಳ್ಳೋಣ ಅಂತ ನಾವು ಯೋಚನೆ ಮಾಡಿ ಕಟ್ಕೊಂಡಿದ್ವಿ. ನಿಜ ಹೇಳಬೇಕು ಅಂದರೆ ನಾವು ಈ ಮನೆ ಶುರು ಮಾಡಬೇಕು ಅಂದಾಗ ಫ್ಲ್ಯಾಟ್ಸ್ ತೊಗೋಬೇಕು ಅಂತ ಯೋಚನೆ ಮಾಡಿದ್ವಿ.
ಅಪಾರ್ಟ್ಮೆಂಟಲ್ಲಿ.
ಹಾಂ, ಈಸಿ ಅದು ಈಸಿ ಅದು ಅಂತ. ಬಟ್ ನಮ್ಮ ತಾಯಿಯವರು ಮತ್ತು ನಮ್ಮ ಮಾವನವರು ಈ ಥರ ಹಿರಿಯರೆಲ್ಲ ಮನೆಯಲ್ಲಿ ಇಲ್ಲ, ಭೂಮಿ ತೊಗೊಂಡು ನೀವು ಕಟ್ಟಿ ಅಂತೆಲ್ಲ ತುಂಬ ಅಡ್ವೈಸ್ ಮಾಡಿ ಸಪೋರ್ಟ್ ಮಾಡಿದ್ದಕ್ಕೆ ನಾವು ಸೈಟ್ ತೊಗೊಂಡ್ವಿ. ಅದ್ರ ಜೊತೆನಲ್ಲೇ ಮನೆ ಕಟ್ಟೋಕ್ಕೂ ಲೋನ್ ತೊಗೊಂಡ್ವಿ.
ಹ್ಞೂ
ಅಂದರೆ ಸೈಟ್ ಆ್ಯಂಡ್ ಮನೆಗೆ ಒಟ್ಟಿಗೆ ಲೋನ್ ಕೊಡ್ತಾಯಿದ್ರು.
ಓಕೆ, ಈ ಕಾಂಬಿನೇಷನ್ ಲೋನು.
ಆ ಥರ ಆ ಕಾಂಬಿನೇಷನ್ ಲೋನ್ ತೊಗೊಂಡು ಕಟ್ಟಿದಂಥ ಮನೆ ಇದು.
ಓಕೆ, ಕಲಾವಿದರು ಲೋನ್ ತಗೋತಾರೆ ನೋಡಿ.
ಕಲಾವಿದರಿಗೆ ಲೋನ್ ಬೇಕು, ಕಲಾವಿದರಿಗೆ ದಯವಿಟ್ಟು ಲೋನ್ ಕೊಡಿ, ದುಡ್ಡಿನ ಸಹಾಯನೂ ಕೊಡಿ.
ಎಸ್, ಪ್ಲಾನಿಂಗ್ ಎಲ್ಲ ನಿಮ್ಮದು ಸರ್ದ?
ನಂದು ಸರ್ದು. ನಮ್ಮ ಯಜಮಾನರು ಬಾಷ್ನಲ್ಲಿ ವರ್ಕ್ ಮಾಡ್ತಾರೆ, ಮೆಕ್ಯಾನಿಕಲ್ ಇಂಜಿನಿಯರ್, ಸೀನಿಯರ್ ಮ್ಯಾನೇಜರ್ ಆಗಿ ಬಾಷಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಅದೇ ಆಡುಗೋಡಿ.
ಆಡ್ಗೋಡಿಲಿ ಇದ್ದರು, ಇವಾಗ ಬಿಡದಿಗೆ ಶಿಫ್ಟ್ ಆಗಿದ್ದಾರೆ ಎಲ್ಲರೂ. ಆಡ್ಗೋಡಿಲಿ ಬರೀ ಸಾಫ್ಟ್ವೇರ್ ಬಂದಿದೆ, ಕಂಪ್ಲೀಟ್ ಸಾಫ್ಟ್ವೇರ್. ಇವರೆಲ್ಲರೂ ಬಿಡದಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಬಿಡದಿ ಇಲ್ಲಿ ಓಡಾಡ್ತಾರೆ, ಬಿಡದಿ ಟು ಬ್ಯಾಂಗ್ಳೂರು ಇಲ್ಲಿ ಓಡಾಡ್ತಾರೆ. ಆಲ್ಮೋಸ್ಟ್ ಅದು ಬೆಂಗಳೂರೇ ಆಗಿದೆಯಲ್ಲ ಹಾಗೆ.
ಹೌದು ಹೌದು, ಬಿಡದಿ ಕನಕಪುರ ಎಲ್ಲ ಈಗ ಬೆಂಗಳೂರು ಈಗ
ಹಾಂ, ಆಗ ಒಂದು ರೂಲ್ಸ್ ಬಂತು, ಮನೆ ಒಳಗಡೆ ಕಾರ್ ಪಾರ್ಕಿಂಗ್ ಮಾಡ್ಕೋಬೇಕು ಅನ್ನೋವಂಥದ್ದು. ಸೊ ನೀವು ಬಂದ್ರಲ್ಲ ಎಂಟ್ರೆನ್ಸು, ಅಲ್ಲಿ ಕಾರ್ ಪಾರ್ಕಿಂಗಿಗೆ ಒಂದು ಸಣ್ಣ ಕಾರ್ ಪಾರ್ಕ್ ಮಾಡ್ಕೊಳ್ಳೋ ಜಾಗ ಬಿಟ್ಟು ಸ್ವಲ್ಪ ಬ್ರೀದಿಂಗ್ ಸ್ಪೇಸ್ ಅಂತ ಈ ಕಡೆ ಒಂದು ಎರಡು ಅಡಿ ಹಾಂ ಪ್ಯಾಸೇಜು, ಈ ಕಡೆ ಒಂದೂವರೆ ಅಡಿ ಆ ಅದು ಆ ಕಡೆಯಿಂದ ಕಾಣುತ್ತೆ.
ಪ್ಯಾಸೇಜು.
ಅದೆಲ್ಲ ಬಿಟ್ಬಿಟ್ಟು ನಾವು ಮುಂದಕ್ಕೆ ಮನೆ ಕಟ್ಕೊಳ್ಳೋದು ಅಂತ ನಿರ್ಧಾರ ಮಾಡಿ ಶುರು ಮಾಡಿದ್ವಿ. ಆ ಥರ ಆ ಥರ ಪ್ಲ್ಯಾನ್ ಮಾಡಿದಾಗ ನಮಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಬಗ್ಗೆ ನಮ್ ಅಷ್ಟು ನಂಬಿಕೆ ಇರಲಿಲ್ಲ ಒಂದು. ಎರಡನೇದು ಅವಾಗ ಹೇಗಿತ್ತು ಅಂದರೆ, ಇವಾಗೆಲ್ಲ ಏನು ಮಾಡ್ತಾರೆ, ಪಿಲ್ಲರ್ಸ್ ಹಾಕಿ ಗ್ರೌಂಡ್ ಫ್ಲೋರ್ನೇ ಫುಲ್ ಪಾರ್ಕಿಂಗಿಗೆ ಬಿಡ್ತಾರೆ.
ಹೌದು, ಕರೆಕ್ಟ್.
ಅವಾಗ ಬಿಡ್ತಾ ಇರಲಿಲ್ಲ ಯಾರು.
ಹಾಂ, ಅವಾಗಿನ್ನೂ ಟ್ರೆಂಡಿಂಗ್ ಅಷ್ಟಿರಲಿಲ್ಲ, ಅದು
ಟ್ರೆಂಡ್ ಇರಲಿಲ್ಲ. ಬೇಸ್ಮೆಂಟ್ ಮಾಡಬೇಕಾಗಿತ್ತು. ಬೇಸ್ಮೆಂಟ್ ಅಂದರೆ ನೀವು ಪಾಯದ್ಗಿಂತ ಕೆಳಕ್ಕೆ ಹೋಗೋದ್ರಿಂದ ಏನಾಗ್ತಿತ್ತು, ಒಂದು ಫ್ಲೋರ್ ಅಷ್ಟೇ ದುಡ್ಡು ನಿಮಗೆ ಖರ್ಚಾಗ್ತಾ ಇತ್ತು.
ಖರ್ಚು ಬರೋದು
ಅಷ್ಟು ಖರ್ಚು ಮಾಡೋಕೆ ನಮ್ಗೆ ಆಗ್ತಿರ್ಲಿಲ್ಲ. ಸೊ ಏನು ಮಾಡಿದ್ವಿ, ಬೇಡ ನಾವು ಒಂದು ಕಾರ್ ಪಾರ್ಕಿಂಗ್ ಅಷ್ಟೇ ಬಿಟ್ಕೊಂಡು ಮುಂದಕ್ಕೆ ಮನೆ ಕಟ್ಕೊಳ್ಳೋದು ಅಂತ, ಪಿಲ್ಲರ್ ಬೇಡವೇ ಬೇಡ, ನಾವಿನ್ನೇನು ಕೆಡಿಸ್ತೀವಿ ಅಂತ ಫೌಂಡೇಶನ್ ಹಾನಲ್ಲೇ ಮನೆ ಕಟ್ಕೊಂಡ್ವಿ. ಹಾಗಾಗಿ ಸ್ವಲ್ಪ ಸ್ಪೇಸ್ ಎಲ್ಲಾನು ಜಾಸ್ತಿ ಮನೆಯಿಂದ ಹೊರಗಡೆ ಇದೆ.
ಸಿಕ್ಕಿದೆ. ಓಕೆ, ಸೊ ನೋಡಿ, ಒಳ್ಳೆ ಆ್ಯಕ್ಚುಲಿ ನಿಮ್ಮ ಕಿಟಕಿಯಿಂದ ಒಳ್ಳೆ ಗಾಳಿ ಬರ್ತಾ ಇದೆ.
ಹಾಂ, ಗಾಳಿ ಬರುತ್ತೆ, ಸ್ಪೇಸ್ ಬಿಟ್ಟಿದ್ದಾರೆ.
ಬಹುಶಃ ನಿಮ್ಮ ಪಕ್ಕದ ಮನೆಯವರು ಸ್ಪೇಸ್ ಬಿಟ್ಟಿದ್ದಾರೆ,
ಅದು ನಮ್ಮ ತುಂಬ ಪರಿಚಯದ ನನ್ನ ಹಸ್ಬೆಂಡು ಮತ್ತು ಅವರು ಇಬ್ಬರು ಒಟ್ಟಿಗೆ ಬಾಷಲ್ಲಿ ಕೆಲಸ ಮಾಡ್ತಾಯಿದ್ರು.
ಕಲೀಗ್ಸ್. ಓಕೆ,
ಇಬ್ಬರು ಕಲೀಗ್ಸು ಒಟ್ಟಿಗೆನೇ ಸೈಟ್ ತೊಗೊಂಡಿದ್ದು. ಅವರು ಸುಮ್ ಈಗ ರೀಸೆಂಟ್ಲಿ ಕಟ್ಟಿದ್ರು ಅವ್ರ ಮನೆ, ಒಂದು ಐದು ವರ್ಷ ಆಗಿದೆ ಕಟ್ಟಿ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಎಲ್ಲವೂ ಕವರ್ ಆಗಿಬಿಟ್ಟಿತ್ತು ಅವ್ರ ಮನೆ ಕಟ್ಟೋ ಅಷ್ಟೊತ್ತಿಗೆ. ಅದನ್ನ ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಅವರು ಮನೆ ಕಟ್ಟಿದ್ರು. ಸೊ ನಮಗೂ ಅನುಕೂಲ ಅವ್ರಿಗೂ ಅನುಕೂಲ ಅನ್ನೋ ಥರ.
ಸೊ ಎಲ್ಲೆಲ್ಲಿ ಎಷ್ಟು ಜಾಗ ಕರೆಕ್ಟ್. ನೋಡಿ ನೋಡಿ, ನೀವೆರಡು ಅಡಿ ಅವ್ರೆರಡು ಅಡಿ ಬಿಟ್ರೆ ನಾಲ್ಕು ಅಡಿ ಆಯಿತು.
ಹೌದು, ನಾಲ್ಕು ಅಡಿ ಆಯಿತು. ಆ ಥರ ಮಾಡಿ ಬೆಳಕು ಇಬ್ಬರು ಮನೆಗೂ ಬರೋ ಥರ ಮಾಡಿದ್ರು. ಈಗ ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಬೆಡ್ರೂಮ್ನ ನಾವು ಮಾಡ್ಕೊಂಡಿದ್ದೀವಿ ಗ್ರೌಂಡ್ ಫ್ಲೋರಲ್ಲಿ.
ಗ್ರೌಂಡ್ ಫ್ಲೋರು. ಹಾಂ,
ಇಲ್ಲಿ ಈಗ ಸದ್ಯಕ್ಕೆ ನಮ್ಮ ಅತ್ತೆ ಮಾವ ಅವ್ರಿಗೆ ಈ ರೂಮ್ ಅಂತ ನಾವು ಮಾಡಿದ್ದೀವಿ.
ಓಕೆ, ನಿಮ್ಮ ಯಜಮಾನರ ತಂದೆ ತಾಯಿ.
ಆಮೇಲೆ ನಮ್ಮ ಯಜಮಾನ್ರ ತಂದೆ ತಾಯಿಗೆ ಒಳಗಿಂದ ಮೆಟ್ಲು ಹಾಕ್ಕೊಂಡು ರೂಮ್ ಮೇಲ್ಗಡೆನೂ ನಾವೊಂದು ಹಾಲು ಎರಡು ರೂಮ್ ಮಾಡ್ಕೋಬೇಕು ಅಂತ ನಮ್ಗೆ ಇಷ್ಟ ಇತ್ತು.
ಓಕೆ,
ಅಷ್ಟೊತ್ತಿಗೆ ಏನಾಯಿತು, ನಮ್ಮ ಅತ್ತೆ ಮಾವ ನನ್ನ ಮೈದ್ನನ ಮನೆಗೆ ಹೋಗಬೇಕು ಅನ್ನೋ ಥರ ಆಯಿತು. ಕೊಚ್ಚಿನಿಗೆ ಅವ್ರಿಗೆ ಟ್ರಾನ್ಸ್ಫರ್ ಆಗೋಯ್ತು ನಮ್ಮ ಮೈದ್ನವ್ರಿಗೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರು ಇಬ್ಬರು, ಸೊ ಅವ್ರ ಮನೆಗೆ ಹೋಗಬೇಕು ಅನ್ನೋ ಥರ ಆದಾಗ ಕೆಳಗೆ ಒಂದು ರೂಮು ಮೇಲ್ ಒಂದು ರೂಮು ಸಾಕು, ಉಳಿದಿರೋ ಜಾಗನ ಬಿಟ್ಬಿಡೋಣ, ಆಮೇಲೆ ನಿಧಾನಕ್ಕೆ ನೋಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಬಿಟ್ವಿ.
ಹ್ಞೂ, ಮಕ್ಕಳು ನೋಡ್ಕೊಳ್ಳೋದು.
ಇಲ್ಲಿ ದೇವ್ರ ಮನೆ
ಹಾಂ,
ದಿನನಿತ್ಯ ಪೂಜೆಗೆ ಅಂತ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ.
ವಾವ್, ಸೂಪರ್ ನೈಸ್.
ನಮ್ಮ ಅತ್ತೆ ಮಾವನವರು ಇವಾಗ ಲಾಸ್ಟ್ ವೀಕ್ ಡೆಲ್ಲಿಗೆ ಹೋದ್ರು, ಹಾಗೆ ನಮ್ಮ ಮೈದನ ಮನೆಗೆ ಹೋಗಿದ್ದಾರೆ ಅವರು. ಅವ್ರು ಇದ್ದಾಗ ದಿನ ದೇವ್ರಿಗೆ ಪೂಜೆ ತೀರ್ಥ ಇದೆಲ್ಲ ನಮ್ಮ ಮನೆಯಲ್ಲಿ ನಡೆಯುತ್ತೆ.
ಹ್ಞೂ ಹ್ಞೂ
ಅವ್ರು ಇಲ್ಲದೆ ಇದ್ದಾಗ ನಾವು ನಮ್ಗೆ ಹೇಗೆ ತೋಚುತ್ತೋ ಅವ್ರು ಹೇಗೆ ಹೇಳ್ಕೊಟ್ಟಿದಾರೋ ಅಷ್ಟು ಮಾಡಿ ಕೈ ಮುಗಿತೀವಿ, <laughs> ಅಷ್ಟಾಗತ್ತೆ.
ಅಲ್ಲ, ಅದಕ್ಕೆ ದೊಡ್ಡವ್ರು ಹೇಳ್ತಾರಲ್ಲ, ನೀನು ಪೂಜೆ ಹೇಗೆ ಮಾಡ್ತೀಯ ಅನ್ನೋದೆಲ್ಲ ಮುಖ್ಯ, ನಿನ್ನ ಹೃದಯದಲ್ಲಿ ಯಾವ ಭಾವನೆ ಇದೆ ಪೂಜೆ.
ಹಾಂ, ಎಷ್ಟು ಭಾವನೆ ಅದು ಅದನ್ನು ಮಾವನವ್ರು ಹೇಳ್ತಾರೆ, ಸುಮ್ಮನೆ ನಾರಾಯಣ ಅಂತ ಸಾಲಿಗ್ರಾಮದ ಮೇಲೆ ನೀರು ಹಾಕಿದ್ರು ಸಾಕು, ಭಗವಂತ ಖುಷಿ ಆಗ್ತಾನೆ, ಅದಕ್ಕೆ ಎಲ್ಲನೂ ಕಲಿತು ನೀವು ಮಾಡೋಕ್ಕಾಗ ಆಗದೆ ಹೋದಾಗ ನೀವು ಇದನ್ನು ಮಾಡಿ ಅಂತ ನಮ್ಮ ಯಜಮಾನ್ರಿಗೆ ಹೇಳ್ಕೊಟ್ಟಿದ್ದಾರೆ.
ಹಾಂ, ಎಸ್, ಅಲ್ಲ ಅದಕ್ಕೆ ಹೆಸರೇ ಭಗವಂತ ಅಂತ ಇಟ್ಟಿದ್ದೇವಲ್ಲ, ನಮ್ಗೇನು ಬರ್ದಿರೋ ಅಡ್ಜಸ್ಟ್ ಮಾಡ್ಕೋ ಅಂತ.
ಹೌದು, ಅಡ್ಜಸ್ಟ್ ಮಾಡ್ಕೊ, ನಾವೇ ಹೇಳ್ಬಿಡೋದು ಫಸ್ಟೇ
ರೈಟ್, ಓಕೆ, ವಾವ್, ನೀವೇ ನಿಮ್ಮದೇ ಡಿಸೈನ್ ನನಗೆ ಗೊತ್ತಿದ್ದು.
ಅಂತ. ಇದು ಊಟದ ಜಾಗ ಮತ್ತು ಕಿಚನ್ನು. ಇದನ್ನು ಮಾತ್ರ ನಾನು ಹಾಂ ಹೌದು, ಓಪನ್ ಬೇಕು ಅಂತ ನಾನು ಕೇಳಿದ್ದೆ.
ಹ್ಞೂ ಹ್ಞೂ
ಯಾವಾಗಲೂ ನಾವು ಬಾಡಿಗೆ ಮನೇಲಿ ಎರಡು ಮನೆ ನಾವು ಚೇಂಜ್ ಮಾಡಿದ್ವಿ ಮದುವೆ ಆದಮೇಲೆ. ಎರಡೂ ಮನೇಲಿ ಅಡುಗೆ ಮನೆ ಹಿಂದಕ್ಕಿರೋದು ಮತ್ತು ಕಂಪ್ಲೀಟ್ಲಿ ಕವರ್ಡ್ ಆಗಿರ್ತಾ ಇತ್ತು.
ಹೌದು, ಫುಲ್ ಪ್ಯಾಕ್ ಮಾಡಿಬಿಡ್ತಾರೆ.
ಹಾಂ, ಅದು ಯಾರೇ ಬಂದರೂ ನಮ್ಗೆ ಏನು ಗೊತ್ತಾಗ್ತಿರ್ಲಿಲ್ಲ. ನಾವು ಬಂದು ಬಂದು ಮಾತಾಡಿಸ್ಬೇಕು, ಕೈಯಲ್ಲೇನೋ ಹುಣಸೆಹಣ್ಣು ಅಡುಗೆನೋ ಏನೋ ಈ ಥರ ಆಗೋದು.
ಏನೋ ಇಡ್ಲಿ ಹಿಟ್ಟು ಕಲಿಸ್ತಿರ್ತೀರಿ.
ಏನೋ ಮಾಡಿ ಯಾರೋ ಬಂದರೂ ಹಾಗೆ ಹೋಗ್ಬೇಕು, ಹಂಗಾಗ್ತಿತ್ತು. ಅದಕ್ಕೆ ನಾನು ಹೇಳಿದೆ, ಮನೆ ಕಟ್ಟುವಾಗ ಮಾತ್ರ ಪ್ಲೀಸ್ ನನಗೆ ಕಿಚನ್ ಓಪನ್ ಇರಲಿ, ಅದು ಈ ಮಟ್ಟದ ಅಂದರೆ ಇಲ್ಲಿ ಇಲ್ಲಿಂದನೂ ಇದೇನು ಮಾಡಿದ್ವಿ, ಈ ಜಾಗನೂ ಕಿಚನ್ಗೆ ಅಂತ ಮಾಡ್ಕೊಂಡಿದ್ವಿ.
ಓಹೋ,
ಬಟ್ ಅದನ್ನು ಬೇಡ, ಆಮೇಲೆ ಬಾತ್ರೂಮ್ಗೆ ಸೇರಿಸ್ಬಿಡ್ಬೇಕು ಅಂತ ಹಾಗೆ ಮಾಡಿಬಿಟ್ಟು ಇಲ್ಲಿ ವಿಶ್ ಮಾತ್ರ ನಮಗೆ ಕಿಚನ್ಗೆ ಜಾಗ ಇತ್ತು.
ಒಂದು ಜನರಲ್ ಬಾತ್ರೂಮ್. ಓಕೆ, ಬಟ್ ಇದೇ ವಿಶಾಲವಾಗಿದೆ, ತುಂಬ ವಿಶಾಲವಾಗಿದೆ.
ಇದು ಆ್ಯಕ್ಚುಲಿ ವಿಶಾಲವಾಗಿ ಇನ್ನೂ ವಿಶಾಲವಾಗಿತ್ತು. ಇದನ್ನು ನಾನು ಒಂದು ಎಕ್ಸ್ಟ್ರಾ ಸ್ಟೋರೇಜ್ ಅಂತ ನಾನು ಮಾಡಿಸ್ಕೊಂಡೆ, ಇತ್ತೀಚೆಗೆ ಮಾಡಿಸಿರೋದು.
ಇತ್ತೀಚೆಗೆ ಮಾಡಿಸೋದು ಬಹುಶಃ ಇದು. ಹಾಂ,
ಇದು ಮೂವಬಲ್, ಇದು ಗ್ರಾನೈಟ್ ತೆಗೆದ್ಬಿಟ್ಟು ಇದನ್ನು ಮೂವ್ ಮೂವ್ ತಳ್ಳಿಬಿಡ್ಬೋದು, ನಿಮ್ಗೆ ಇನ್ನೊಂದು ಸ್ವಲ್ಪ ಇದಾಗತ್ತೆ ಆ ಥರ
ಇಡೀ ಟೇಬಲ್ ತಳ್ಬಿಡೋದು. Wow, very nice and very well maintain, neatly maintain. So ಮನೆ ಆ ಮನುಷ್ಯನ ಮನೆಯವರ ಬದುಕಿನ ಕನ್ನಡಿ ಅಂತಾರಲ್ಲ, ಸೊ ಇಡೀ ಮನೆನೇ ಕನ್ನಡಿ ಇದಾಗಿದೆ. ಹಾಗಾಗಿ ಅದು ಅವ್ರ ಬದುಕಿನ ಸಿಂಬಲ್ ಅದು. ಗ್ರೇಟ್ ಗ್ರೇಟ್ ಮೇಡಮ್.
ಹಾಗೆ ಮಾಡ್ಕೊಂಡ್ವಿ.
ತುಂಬ ಟೂರ್ಗೆ ಹೋಗೋರು ಏನಕ್ಕೆ ಇಲ್ಲಿ ಗೊತ್ತಾಗ್ತಾ ಇದೆ ನನಗೆ.
ಆಮೇಲೆ ಒಂದು
ಹಾಂ,
ಇಲ್ಲ ಸರ್, ನೀವು ನಿಧಾನಕ್ಕೆ ನೋಡಿ, ದುಬೈದೇ ಇದೆ ಸಾಕಷ್ಟು ನೋಡಿ, ಮೂರು ದುಬೈದಿದೆ.
ಓಕೆ, ಹಾಂ,
ಇದು ಗೋಲ್ಡ್ ಕಾಯಿನ್ ಅಂತ, ಅಂದರೆ ಗೋಲ್ಡ್ ಕಾಯಿನ್ದು ಸಿಂಬಲ್ಲು, ಗೋಲ್ಡ್ ಕಾಯಿನ್ ಅಲ್ಲ
ಸಿಂಬಲ್. ಅಲ್ಲ, ಹೋಗ್ತಾ ಹಿಂಗೆ ಜೋಬ್ ಹಾಕೊಂಡು ಹೋಗ್ಬಿಡ್ತಾ ಇದೆ, ಗೋಲ್ಡ್ ಆಗಿದೆ.
ಅಲ್ಲ, ದುಬೈದೇ ಮೂರು ಥರ ತಂದ್ವಿ. ನನ್ನ ಮಗಳು ಮಲೇಷ್ಯಾಗೆ ಹೋಗಿದ್ಲು ಅದು, ಆಮೇಲೆ ಕ್ಯಾಲಿಫೋರ್ನಿಯಾಗೆ ಹೋಗಿದ್ವಿ ಆವಾಗ.
ಓಕೆ ಓಕೆ ಓಕೆ
ನನ್ನ ನಾದಿನಿ ಮಗಳು ಮಾರಿಷಸ್ಗೆ ಹೋಗಿದ್ಲು, ಅದನ್ನು ತಂದು ಕೊಟ್ಲು.
ಓಕೆ.
ನಾವು ಮೈಸೂರು ಪ್ಯಾಲೇಸ್ ತಗೊಂಡ್ವಿ, ಮೈಸೂರು ಪ್ಯಾಲೇಸ್ದು.
ಹಾಂ, ನೋಡಿ, ಅಲ್ಲಿ ಭಾಳಷ್ಟು ಜನ ಬೇರೆ ಬೇರೆ ದೇಶಕ್ಕೆ ಹೋಗಿದ್ದು ನಾವು ಹೈಲೈಟ್ ಮಾಡಾಕ್ತಾರೆ. ನೀವು ನಮ್ಮ ಹೆಮ್ಮೆಯ ಮೈಸೂರಿಗೆ ಹೋಗಿದ್ನ ಹಾಕಿದ್ದೀರಾ.
ಹೌದು, ನಮ್ಮ ಮೈಸೂರು ನಂಗೆ ತುಂಬ ಇಷ್ಟವಾದ ಊರು, ಅದರಲ್ಲೂ ಪ್ಯಾಲೇಸ್ ತುಂಬ ಇಷ್ಟ.
ವಾವ್, ಹಾಂ,
ಸೊ ಅದನ್ನು ತಂದ ಮೇಲೆ ಹಾಕ್ಕೊಂಡಿದ್ದೀನಿ.
ಗ್ರೇಟ್. ಓಕೆ, ಈಗ ನಿಮ್ಮ ಮಗಳಲ್ಲಿ ಯು ಎಸ್ ಅಲ್ಲಿ ಮದುವೆ ಆಗಿ.
ಯು ಎಸ್ ಎಲ್ಲಿದ್ದಾಳೆ, ಹೌದು ಹೌದು, ಸ್ಯಾನ್ ಹುಸೆ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿದ್ದಾಳೆ.
ವಾವ್, ಓಕೆ.
ಫಸ್ಟ್ ಫ್ಲೋರ್ಗೆ ಹೋಗೋ ಮುಂಚೆ ಒಂದು ಕತೆ ಹೇಳ್ತೀನಿ ನಾನು.
ಓ, ಹೇಳಿ ಮೇಡಮ್.
ಫಸ್ಟ್ ಫ್ಲೋರಲ್ಲಿ ಇತ್ತಲ್ಲ ಜಾಗ, ಮಿಕ್ಸ್ ಇದ್ವಿ ಅಂತ ಹೇಳಿದ್ನಲ್ಲ, ಅದು ಸ್ವಲ್ಪ ಎಲ್ ಶೇಪ್ ಥರ ಇತ್ತು ಆ ಜಾಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೇನ ಕಟ್ಬೋದು ಅಂತ ಆಯಿತು.
ಹ್ಞೂ
ಆ ಸಿಂಗಲ್ ಬೆಡ್ರೂಮ್ ಮನೆ ಕಟ್ಟಿ ನಮ್ಮ ತಂದೆ ತಾಯಿನ ರಿಕ್ವೆಸ್ಟ್ ಮಾಡಿಕೊಂಡು, ನನ್ನ ತಂದೆ ತಾಯಿನ ಅವ್ರು ಬಂದು ಅಲ್ಲಿರೋ ಥರ ನಾವು ವ್ಯವಸ್ಥೆ ಮಾಡ್ಕೊಂಡ್ವಿ ಮೇಲ್ಗಡೆ.
ಓಕೆ, ಮೇಲ್ಗಡೆ ಓಕೆ.
ಸೊ ಈಗ ನಮ್ಮ ತಂದೆ ತಾಯಿ ಇಲ್ಲಿ ಬರ್ತಾರೆ ಅಂದಾಗ ಇದೇ ಎಂಟ್ರೆನ್ಸ್ ಸಾಕು ಅಂತ ಅಂದ್ಕೊಂಡ್ವಿ. ಹಾಗಾಗಲ್ಲ. ಈಗ ನೋಡಿ, ನಾವು ಮಾತಾಡ್ತಾ ಇದ್ದೀವಿ, ನಮ್ಮ ತಂದೆ ಎಲ್ಲೋ ಹೋಗಬೇಕು ಅಂದಾಗ ಒಂಥರ ಡಿಸ್ಟರ್ಬ್ ಅನಿಸುತ್ತೆ.
ಹ್ಞೂ, ಪ್ರೈವಸಿ ಇಶ್ಯೂ.
ಹಾಗಾಗಬಾರ್ದು, ಬೇಡ, ಅವ್ರ ಅವ್ರ ಪ್ರೈವಸಿ ಅವ್ರಿಗಿರಲಿ ಅಂತ ಯೋಚನೆ ಮಾಡಿ ಹೊರಗಡೆಯಿಂದ ಒಂದು ಮೆಟಲ್ ಹಾಕಿದ್ವಿ.
ಹ್ಞೂ
ಹಾಕಿದ್ರೆ ಮಧ್ಯದಲ್ಲಿ ರೂಮ್ ಇದೆ, ಆ ರೂಮ್ ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ಅವ್ರು ಬರೋದಕ್ಕೆ ಪ್ಯಾಸೇಜ್ ಥರ ಮಾಡಿ ಎಂಟ್ರೆನ್ಸ್ನ ಈ ಬಾಗಿಲ ಮೇಲೆ ಅವ್ರದ್ದು ಮನೆದು ಎಂಟ್ರೆನ್ಸ್ ಮಾಡಿ ಆ ಥರ ನಾವು ಮಾಡ್ಕೊಂಡ್ವಿ.
ಹ್ಞೂ ಗ್ರೇಟ್ ಮೇಡಮ್. ತಂದೆ ತಾಯಿನ ತಲೆ ಮೇಲೆ ಇಟ್ಕೊಂಡಿದ್ದೀರಿ ನೀವು, ಎಲ್ಲ ಹೃದಯದಲ್ಲಿ ಇಟ್ಕೊಂಡ್ರಿ.
ಹೌದು,
ಬನ್ನಿ ನೋಡೋಣ. ಸೊ ಅಲ್ಲಿ ಹೋಗೋಕ್ಕೆ ಮೊದಲು ಸ್ನೇಹಿತರೆ, ಇವರ ಯಜಮಾನರೆಲ್ಲ ನೋಡೋಣ ಬನ್ನಿ.
ಹೋಗಕ್ಕೆ ಮೊದಲು
ಹಲೋ ಸರ್, ನಮಸ್ತೆ, ಹೇಗಿದ್ದೀರಾ ಸರ್? ಏನು ನಿಮ್ಮ ಯಜಮಾನ್ರ ಹೆಸರು?
ಬಾಲರಾಜ್, Aruna Balaraj, ಇವರೇ ಬಾಲರಾಜ್.
ಅರುಣಾ ಬಾಲರಾಜ್. ನಾನು ಎಂಥ ಮುಟ್ಟಾಳ ನೋಡಿ ನಾನು. Okay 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 ಓಕೆ.
Balaraj ನನ್ನ ಮಗಳು, ಇವರು ನಮ್ಮ ತಂದೆ ತಾಯಿ, ನನ್ನ ತಂದೆ ತಾಯಿ. ಆ ಕಡೆ ಫೋಟೋದಲ್ಲಿರೋದು ನಮ್ಮ ಅತ್ತೆ ಮಾವ.
ಓ, ಸೇಮ್ ಫೋಟೋ ಎರಡು.
ಸೇಮ್ ಫೋಟೋ
ನಾನು ಅದೇ ಅನ್ಕೊಂಡೆ, ಯಾಕೆ ಒಂದೇ ಫೋಟೋ ಎರಡು ಸಲ ಹಾಕಿದ್ದಾರೆ ಅಂತ.
ಹಾಕಿದ್ದಾರೆ, ಒಂದೇ ಥರ ಬಟ್ಟೆ ಹಾಕೊಂಡಿದಾರಲ್ಲ ಎಲ್ಲರೂ ಅನ್ನೋ ಥರ ಅನ್ಸುತ್ತೆ.
ವಾ ವಾ, ಕರೆಕ್ಟ್ ನೋಡಿ, ಚೂರು ಅಬ್ಸರ್ವ್ ಮಾಡದೆ ಹೋದ್ರೆ
ಆ ಒಂದೇ ಥರನೇ ಕಾಣಿಸ್ತಾರೆ ಎಲ್ಲರೂ, ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ದೀವಿ.
ಓಕೆ ಓಕೆ
ಇದು ನಮ್ಮ ಫೋಟೋಗ್ರಫರ್, ಅಂದರೆ ಅವ್ರು ಕೊಟ್ಟಂಥ ಐಡಿಯಾ, ಕಲರ್ ಕೋಆರ್ಡಿನೇಷನ್ ಇರಬೇಕು.
ಹಾಂ
ಇದು ಟೂ ತೌಸಂಡ್ ಲೆವೆನಲ್ಲಿ ನಾವು ತೆಗೆಸ್ಕೊಂಡಿದ್ದು.
ಓಕೆ
ಆವಾಗ ಅವ್ರು ಹೇಳಿದ್ರು ಒಂದೇ ಕಲರ್ ಯೂಸ್ ಮಾಡಿ ಎಲ್ಲರೂ, ತುಂಬ ಚೆನ್ನಾಗಿ ಕಾಣುತ್ತೆ ಫೋಟೋಲಿ.
ಹಾಂ
ನಾವು ಇಲ್ಲ ಅದು ಮರ್ಜಾದಂಗೆ ಅನ್ಸಲ್ವಾ ಅಂತೆಲ್ಲ ನಾವು ಅಂತ ಇದ್ವಿ. ಇಲ್ಲ ಮೇಡಮ್ ನೀವು ಹಾಕೊಂಡು ಬನ್ನಿ ಅಂತ ಅವರು ಮೇರಿ ಯಾದೆ ಅಂತ ಫೋರ್ತ್ ಬ್ಲಾಕ್ ಜಯನಗರದಲ್ಲಿದೆ ಸ್ಟುಡಿಯೋ, ಅಲ್ಲಿ ಹೋಗಿ ನಾವು ತೆಗೆಸ್ಕೊಂಡ್ಬಂದ್ವಿ.
ಸ್ಟುಡಿಯೋ ಹಾಂ ಮೇರಿ ಯಾವ್ದೇ ನನ್ನ ನೆನಪುಗಳು.
ಮೇ ಆ ನಮ್ಮ ನೆನಪುಗಳು ಅಂತ
ಅಯ್ಯೋ, ಯಾರು ಸರ್ ನೀವು ಅಂತ ಟೈಟ್ಲ್ ಇಟ್ಟಿದ್ದೀರಾ? ಗ್ರೇಟ್ ನೀವು. ಓಕೆ
ಅವರು ತೆಕ್ಕೊಟ್ಟಂಥ ಫೋಟೋಸ್ ಇದು.
ಓಕೆ ಓಕೆ ಇದು ಮೈಸೂರು ಪೇಂಟಿಂಗ್ ಅಲ್ವ ಇದು?
ಅದು ನಮ್ಮ ಮೂರು ಜನದ್ದು. ಹಾಂ, ಇದು ಮೇರಿ ಯಾದೆ ಅನ್ನೋ ಸ್ಟುಡಿಯೋ ಹಿಂಭಾಗದಲ್ಲೇ ವೆಂಕಟೇಶ್ವರ ಫ್ರೇಮ್ ವರ್ಕ್ಸ್ ಅಂತ ಇದೆ, ಶ್ರೀ ವೆಂಕಟೇಶ್ವರ ಫ್ರೇಮ್ ವರ್ಕ್ಸ್ ಅಂತ. ಅದು ಫೋರ್ತ್ ಬ್ಲಾಕ್ ಜಯನಗರನೇ. ಅವ್ರ ಅಂಗಡಿನಲ್ಲಿ ತಗೊಂಡಂಥ ಪೇಂಟಿಂಗ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮತ್ತು ಈ ಪೇಂಟಿಂಗ್ ತಗೊಂಡ್ಮೇಲೆ
ಹ್ಞೂ ಅದು ಕೃಷ್ಣ ಕ ಯಶೋದೆ ಯಶೋದೆ ಕೃಷ್ಣ.
ಯಶೋದೆ ಕೃಷ್ಣನ ತಗೊಂಡಿದ್ದು.
ಹಾಂ
ಆ ಇನ್ನೂ ಅವ್ರ ಅಂಗಡಿನಲ್ಲಿ ಅವಾಗ ತಾನೇ ಹೊಸದಾಗಿ ಈ ಕುದುರೆಗಳದ್ದು ಒಂದು ಇದು ಬಂದಿತ್ತು ಫೋಟೋ, ಅದು ತುಂಬ ಚೆನ್ನಾಗಿ ಈ ಫೋಟೋನ ಅವ್ರು ಇಲ್ಲಿ ಮನೆಗೆ ತಂದುಕೊಟ್ರು.
ಹ್ಞೂ ಹ್ಞೂ
ಅವಾಗ ಅಂಗಡಿಯಲ್ಲಿ ಇದ್ದವ್ರು ಒಬ್ರು ಹೇಳಿದ್ರು, ಮೇಡಮ್ ಎಂಟ್ರೆನ್ಸ್ಗೆ ಕುದುರೆನ ಹಾಕಿ ಆ ಈ ನೋಡಿ ಇವಾಗ ಬಂದಿದೆ ಈ ಫೋಟೋ, ತುಂಬ ಟ್ರೆಂಡಲ್ಲಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಆಮೇಲೆ ಆ ಫೋಟೋನ ತಂದುಕೊಟ್ರು. ಮತ್ತೆ
ಈ ಕುದುರೆ ಹಾಕೋದೇನು ವಾಸ್ತು ಅಂತಾರಲ್ಲ, ಅದಕ್ಕೆ ಅವ್ರು ಹೇಳ.
ಅದು ನನಗೆ ಗೊತ್ತಿರಲಿಲ್ಲ, ಖಂಡಿತ ಚೆನ್ನಾಗಿ ಕಾಣುತ್ತೆ ಅಂತ ತಂದು ನಾನು ಹಾಕಿದೆ.
ಓಕೆ
ಆಮೇಲೆ ಸ್ವಲ್ಪ ವರ್ಷಕ್ಕೆ ಅದು ಶುರುವಾಯಿತು, ಓಡೋ ಕುದುರೆ ಮನೆ ಒಳಗೆ ಓಡಬೇಕು, ಅದು ನೋಡಿ ಮನೆ ಒಳಗೆ ಡೈರೆಕ್ಷನ್ ಓಡಬೇಕು ಅನ್ನೋದೆಲ್ಲ.
ಓಕೆ
ಅದು ಎಷ್ಟು ಮಾತ್ರ ನಿಜನೂ ಗೊತ್ತಿಲ್ಲ.
ಓಕೆ ಅದು ನಿಜಾನೇ ಹೌದು. ನಿಮ್ಮ ನಿಮ್ಮ ಕರಿಯರ್ ಕುದುರೆ ಥರನೇ ಚೆನ್ನಾಗಿ ಹೋಗ್ತಾ ಇದೆಯಲ್ಲ.
ಸಂತೋಷ ಇದೆ. ಎಸ್, ನಿಜ ಒಪ್ಕೋತೀನಿ.
ಎಸ್
ಕುದುರೆಯಿಂದನೋ ದೇವ್ರದ ಏನೋ ಅಥವಾ ಎಲ್ಲವೂ ಸೇರೋ ಗೊತ್ತಿಲ್ಲ.
ಎಸ್ ಮತ್ತು ನಿಮ್ಮ ನಿಮ್ಮ ಶ್ರಮ ಹಾರ್ಡ್ ವರ್ಕು ಇದ್ದೇ ಇರುತ್ತೆ, ಬರೀ ಫೋಟೋ ಹಾಕೊಂಡ್ರೆ ಆಗೋದಿಲ್ಲ.
ಹ್ಯಾಪಿ, ಖುಷಿಯಾಗಂತದ್ದು ಖಂಡಿತ ಇದೆ ಸರ್. ಆಗಲ್ಲ ಸರ್, ನನ್ನ ಶ್ರಮ ಹಾರ್ಡ್ ವರ್ಕ್ ಜೊತೆಗೆ ನಮ್ಮ ಮನೆಯವರೆಲ್ಲರ ಸಹಕಾರನೂ ಇರಬೇಕು.
ಹ್ಞೂ ಹಾಂ, ಅದು ನಿಜ.
ಫ್ಯಾಮಿಲಿ ಅಂತ ನಾವು ಕಟ್ಕೊಂಡು ಫ್ಯಾಮಿಲಿ ಒಳಗಡೆನೆ ಎಲ್ಲರೂ ಇರ್ತೀವಲ್ವ, ಖಂಡಿತವಾಗ್ಲೂ ಫ್ಯಾಮಿಲಿಯವ್ರ ಸಪೋರ್ಟ್ ಇದ್ದರೆ ಎಲ್ಲವೂ ಸುಗಮವಾಗಿ ನಡೀತಾ ಇರುತ್ತೆ. ನಮ್ಮ ಯಜಮಾನ್ರ ನೆಮ್ಮದಿಯ ಕೆಲಸಕ್ಕೆ ಹೋಗಿ ಬರೋದು, ನನ್ನ ಮಗಳು ನಿರಾತಂಕವಾಗಿ ಓದೋದು, ಕೆಲಸ ಮಾಡೋದು, ನಾನು ನನ್ನ ಕೆರಿಯರ್ನ ಮುಂದಕ್ಕೆ ತೊಗೊಂಡು ಹೋಗೋದು, ಇದು ಎಲ್ಲಕ್ಕೂ ಹಿರಿಯರ ಬೆಂಬಲ ಮತ್ತು ಸಪೋರ್ಟ್ ಇದ್ದೇ ಇರಬೇಕು.
ಹ್ಞೂ ಹ್ಞೂ
ಜೊತೆಗೆ ನಮ್ಮಲ್ಲೂ ಒಂದು ಒಳ್ಳೆ ಹಾರ್ಮನಿ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಸಂಬಂಧನ ಕ್ರಿಯೇಟ್ ಮಾಡಿಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ.
ಸ್ಟೇಟ್ ಅವಾರ್ಡ್ ಬಂದಿದೆ ನಿಮಗೆ ಎರಡು ಸಾವಿರದ ಹನ್ನೆರಡರಲ್ಲಿ.
ಸ್ಟೇಟ್ ಅವಾರ್ಡ್ ಬಂದಿದೆ ನನಗೆ. ಹೌದು ಸರ್, ಒಲವಿನ ಓಲೆ ಅಂತ ಫಿಲಮ್ ಹೆಸರು.
ಯಾವ ಫಿಲ್ಮ್ ಅದು? ಹಾಂ
ಟೇಶಿ ವೆಂಕಟೇಶ್ ಅವ್ರ ನಿರ್ದೇಶನ ಮಾಡಿ ನಿರ್ಮಾಣನೂ ಅವ್ರು ಮಾಡಿದರು.
ಹಾಂ
ಅದರಲ್ಲಿ ಬಂತು. ಮಿಕ್ಕಿದ್ದು ಜೀ ಕನ್ನಡ, ಸುವರ್ಣ, ಆಮೇಲೆ ಶಾರ್ಟ್ ಫಿಲಮ್ಸು, ಮತ್ತು ಸುಮ್ಮನೆ ಹಾಗೆ ಕರೆದು ಸನ್ಮಾನ ಮಾಡಿರೋದು, ನೂರು ದಿನ ಓಡಿದಂಥ ಸಿನಿಮಾಗಳು, ಸಾವಿರ ಎಪಿಸೋಡ್ ಆದಂಥ ಧಾರಾವಾಹಿಗಳು,
ಹ್ಞೂ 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 ಹಾಂ ಅದ್ರ ಮೂಮೆಂಟು. ಅಯ್ಯಪ್ಪ.
ಹಾಂ,
ಈ ಥರದವರೆಲ್ಲ ಕೊಟ್ಟಂಥ ಇದು ಆ ಥರ ಪ್ರಶಸ್ತಿ ಪುರಸ್ಕಾರಗಳು.
ಓಕೆ. ಓ
ಇದು ಪುನೀತ್ ರಾಜ್ಕುಮಾರ್ ಅವಾರ್ಡು ಹೋದ ಸಲ ಇದು ಬಿ ಬಿ ಎಂ ಪಿ ಕಡೆಯಿಂದ ಆಯ್ಕೆ ಮಾಡಿ ಕರೆದು ಕೊಟ್ಟರು.
ಹ್ಞೂ
ಕಾರ್ಪೊರೇಷನ್ನಲ್ಲಿ ತುಂಬ ಚೆನ್ನಾಗಿ ಒಂದು ಅಚ್ಚುಕಟ್ಟಾದ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿ ಎಲ್ಲ ಫೀಲ್ಡಿಂದನೂ ಎಲ್ಲರನ್ನೂ ಆಯ್ಕೆ ಮಾಡಿ, ಆ ಥರ ಸಿನಿಮಾ ಫೀಲ್ಡಿಂದ ನನ್ನ ಮತ್ತು ಜಯಲಕ್ಷ್ಮಿ ಮೇಡಮ್ನ ಆಯ್ಕೆ ಮಾಡಿದರು, ಹಿರಿಯ ಕಲಾವಿದರವರು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕೊಟ್ಟಂಥ ಪ್ರಶಸ್ತಿ ಅದು. ಅಪ್ಪು ಹೋದ್ಮೇಲೆ ಮೊದಲನೇ ವರ್ಷ ಬಂದಂಥ ಪುನೀತ್ ರಾಜ್ಕುಮಾರ್.
ಸಾವಿರಾರು ಎಪಿಸೋಡ್ ಸೀರಿಯಲ್ ಮಾಡಿಬಿಟ್ಟಿದ್ದೀರಾ?
ಮಾಡಿದ್ದೀವಿ ಸರ್, ಖಂಡಿತ ಮಾಡಿದ್ದೀವಿ.
ಲೆಕ್ಕ ಇಡಕ್ಕೂ ಇಲ್ಲ.
ಲೆಕ್ಕ ಇಲ್ಲ, ಎಪಿಸೋಡ್ಸ್ದು ಲೆಕ್ಕ ಇಲ್ಲ. ಒಂದು ಸೀರಿಯಲ್ ಅಂತೂ ನಾನು ಈ ಟೈಮಲ್ಲಿ ಹೇಳಬೇಕು ಎಲ್ಲರ ಮುಂದೆ, ಟೂ ತೌಸಂಡ್ ಸಿಕ್ಸಲ್ಲಿ ಪುಣ್ಯಕೋಟಿ ಅಂತ ಉದಯ ಚಾನೆಲ್ಗೆ ಒಂದು ಸೀರಿಯಲ್ ಶುರುವಾಯಿತು.
ಬಹುಶಃ ಶೇಷಾದ್ರಿ ಅವ್ರ ಡೈರೆಕ್ಟರ್ ಅದಕ್ಕೆ.
ಎ ಜಿ ಶೇಷಾದ್ರಿ ಅವ್ರ ಡೈರೆಕ್ಟರು.
ಹಾಂ,
ಮೊದಲು ರಾಜು ಅನ್ನೋರು ನಿರ್ಮಾಣ ಮಾಡ್ತಾಯಿದ್ರು, ಆಮೇಲೆ ಮಣಿಕಂಠ ಸೂರ್ಯ ಅದನ್ನು ತೊಗೊಂಡ್ರು, ಮುಂದುವರ್ಸ್ಕೊಂಡು ಹೋದರು. ನಾವು ಆ ಸೀರಿಯಲ್ ಮುಗಿಸಿದ್ದು ಸರ್ ಟೂ ತೌಸಂಡ್ ಟ್ವೆಲ್ ಮೇನಲ್ಲಿ.
ಆರು ವರ್ಷ.
ಹೌದು, ಆರು ವರ್ಷಗಳ ಕಾಲ ನಾವು ಒಂದು ಧಾರಾವಾಹಿನಲ್ಲಿ ಎಲ್ಲರೂ ಕೆಲಸ ಮಾಡಿದೀವಿ, ಒಂದು ಕುಟುಂಬದ ರೀತಿ. ಧಾರಾವಾಹಿ ಅಂದ್ರೆ ಅದೊಂದು ಕುಟುಂಬ, ನಾನು ಸ್ಪೆಷಲ್ ಆಗಿ ಏನೂ ಹೇಳಬೇಕಾಗಿಲ್ಲ. ಆದರೂ ಅದು ಮಾತ್ರ ತುಂಬ ಸ್ಪೆಷಲ್ ನನ್ನ ಕೆರಿಯರ್ಗೆ.
ಹ್ಞೂ
ಯಾವತ್ತು ನನ್ನ ನನ್ನ ಜೀವ ಇರೋವರೆಗೂ ಮರೆಯೋಕ್ಕಾಗದೇ ಇರುವಂತಹ ಒಂದು ಧಾರಾವಾಹಿನ ಅದು. ಭಗವಂತ ನಂಗೆ ಕಲ್ಪಿಸ್ಕೊಟ್ಟ ಶೇಷಾದ್ರಿ ಮತ್ತು ಮಣಿಕಂಠ ಸೂರ್ಯನ ಮೂಲಕ ಅದು ವಿಜೃಂಭಣೆಯಿಂದ ನಡೀತು.
ನೈಸ್,
ಎಷ್ಟೋ ಜನಕ್ಕೆ ಅದರಿಂದ ಹೆಸರು ಬಂತು, ಅದರಿಂದ ಹೆಚ್ಚು ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳು ಬಂದವು, ಸಾಕಷ್ಟು ಬೇರೆ ಬೇರೆ ಅವರು ಇದನ್ನೆಲ್ಲ ಮಾಡಿಕೊಂಡ್ರು, ಏನು ಕೆರಿಯರ್ನ ರೂಢಿಸ್ಕೊತಾ ಮಾಡ್ಕೋತಾ ಹೋದರು. ಅದಕ್ಕೆಲ್ಲವೂ ಪುಣ್ಯಕೋಟಿ ಒಂದು ಆಧಾರ ಸ್ತಂಭವಾಗಿ ನಿಂತ್ಕೊಂಡಿತ್ತು. ತುಂಬ ಖುಷಿಯಾಗತ್ತೆ ಅದ್ರ ಬಗ್ಗೆ ಹೇಳ್ಕೊಳಕ್ಕೆ, ಮಾತಾಡೋದಕ್ಕೆ ಎಲ್ಲ.
ನಿಜ ನೋಡಿ.
ಅದರಲ್ಲಿ ಮಾಸ್ಟರ್ ಹಿರಣ್ಣಯ್ಯ ಅವ್ರನ್ನ ಕರ್ಕೊಂಡು ಬಂದರು, ಗೆಸ್ಟ್ ಕ್ಯಾರೆಕ್ಟರಾಗಿ ಮಾಡಿಸ್ಬೇಕು ಅಂತ.
ಹ್ಞೂ
ಮಾಸ್ಟರ್ ಹಿರಣ್ಣಯ್ಯ ಅವ್ರನ್ನ ಗೆಸ್ಟ್ ಕ್ಯಾರೆಕ್ಟರ್ ಮಾಡ್ಸೋಕ್ಕೆ ಕರ್ಕೊಂಬಂದಿದ್ದು, ಸತತವಾಗಿ ಅವ್ರ ಜೊತೆ ಐದು ವರ್ಷ ನಾವೆಲ್ಲರೂ ಕೆಲಸ ಮಾಡೋ ಹಾಗಾಯ್ತು.
ಲೆಜೆಂಡ್.
ಎಸ್, ಅಣ್ಣ ಬಂದು ಸೆಟ್ಟಲ್ಲಿ ನಮ್ಮೆಲ್ಲರ ಜೊತೆ ನಮ್ಗಳ ಹಾಗೆ ಬೆರೆತು ನಕ್ಕು ನಕ್ಕು ನಾವು ಅವ್ರ ಮಾತಿಗೆ ಅವ್ರ ಜೀವನದ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡು, ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ಅವರಲ್ಲಿ ಉತ್ತರ ಇರ್ತಾ ಇತ್ತು.
ಹ್ಞೂ
ಅಂಥ ಒಬ್ಬರು ವ್ಯಕ್ತಿ, ಮೇರು ವ್ಯಕ್ತಿ ಮಾಸ್ಟರ್ ಹಿರಣ್ಣಯ್ಯ ಅವರು. ಅವರನ್ನು ನಮಗೆ ಪರಿಚಯ ಮಾಡಿಸಿ ನಮ್ಮಲ್ಲಿ ಒಬ್ಬರನ್ನಾಗಿ ಮಾಡಿ ಮಾಡ್ಕೊಂಡ್ರು ಅವರು, ಅಣ್ಣ ಮಾಡ್ಕೊಂಡ್ರು. ಅವರ ಇರುವ ಒಂದು ಸ್ಥಾನಮಾನಕ್ಕೆ, ಘನತೆಗೆ ಅದು ಬೇಕಾಗಿರ್ಲಿಲ್ವೋ ಏನೋ ಗೊತ್ತಿಲ್ಲ, ಆದರೂ ಸಹ ಅವರು ನಿಮ್ಮಲ್ಲಿ ಒಬ್ಬನಾಗಿರ್ತೀನಿ ನಾನು ಅಂತ ಹೇಳಿ ನಮ್ಮ ಜೊತೆನಲ್ಲೇ ಇರ್ತಾಯಿದ್ರು. ಅವ್ರು ಬಂದ್ಮೇಲೆ ನನ್ಗೆ ಯಾಕೆ ಶೂಟಿಂಗ್ ಮಾಡಿಲ್ಲ, ನನ್ನನ್ನು ಯಾಕೆ ಬೇಗ ಕರ್ಸಿದ್ರಿ, ಎಷ್ಟೊತ್ತು ಕಾಯಬೇಕು, ಇನ್ನೂ ಎಷ್ಟೊತ್ತು, ಒಂದು ದಿನಕ್ಕೆ ಅವ್ರು ಕೇಳಲಿಲ್ಲ.
ಅಂಥ ಮೇರು ನಟ, ಲಂಚಾವತಾರ ಖ್ಯಾತಿ ಹಿರಣ್ಣಯ್ಯನವರು.
ಅಂಥ ಮೇರು ನಟ, ಅಂತ ಮೇ ಎಸ್, ಒಂದು ಸಿಂಗಲ್ ಡೇ ಅವ್ರು ಕೇಳಲಿಲ್ಲ.
ಯಾಕ್ರಿ ಎಷ್ಟೊತ್ತಿಂದ ಕೂರಿಸಿದೀರ, ಮನೆಗೆ ಹೋಗ್ಬೇಕು ಬಿಡ್ರಿ.
ಇಲ್ಲ ಇಲ್ಲ, ಕೇಳಲಿಲ್ಲ.
ನಾನು ಹೋಗಿ ಕೇಳಿರ್ತಾ ಇದ್ದೆ, ಏನು ಸರ್ ಒನ್ ಅವರಿಂದ ಸುಮ್ಮನೆ ಕೂತಿದ್ದೀನಿ ಅಂದರೆ, ಏ ಕಪ್ಪಿ ಕೂತ್ಕೋ ಸುಮ್ಮನೆ ಅನ್ನೋರು. ಎಲ್ಲರೂ ಇಲ್ವಾ ಇಲ್ಲಿ ಮಾತಾಡ್ಕೊಂಡು ನಗ್ನಗ್ತಾ ಚೆನ್ನಾಗಿರೋ, ಅವ್ರ ಸಮಯ ಆದ್ಮೇಲೆ ನಿನ್ನನ್ನು ಯಾಕೆ ಇಟ್ಕೋತಾರೆ, ನಿನ್ ಬ ನಿನ್ನನ್ನು ಕರ್ಸಿರೋ ನಿನ್ನ ಹತ್ರ ಕೆಲಸ ಮಾಡಿಸ್ಕೊಳಕ್ಕೆ, ಅವ್ರ ಹಣೆ ಬರೋದು ಬಿಡು, ನೀನು ಪಟ್ಟು ನಿನ್ಕೊ ಆರಾಮಾಗಿ ಕೂತ್ಕೋ. ನೀನು ಅವ್ರಿಗೆ ಡೇಟ್ ಕೊಟ್ಟಿರುವಾಗ ಅದು ಅವ್ರ ಅವ್ರ ಡೇಟು. ತೀರಾ ಅರ್ಧ ದಿನ ಮುಕ್ಕಾಲು ದಿನ ಕಾಯಿಸಿದ್ರೆ ಹೋಗಿ ಕೇಳೋಣ, ಏ ಒನ್ ಅವರ್ ಎರಡು ಅವರ್ಗೆಲ್ಲ ಕೇಳಬಾರ್ದು ಬಿಡು, ನಮ್ಮ ಪಟ್ಟು ನಾವು ಆರಾಮಾಗಿ ಮಾತಾಡ್ತಾ ಕೂತಿರೋಣ ಅಂತ. ಇದೆಲ್ಲ ಒಂದೊಂದೇ ಹೆಜ್ಜೆ ನಾವು ಕಲಿತಾ ಕಲಿತಾ ಬಂದಿದ್ದು. ಈ ಹಿರಿಯ ನಟರು, ನಮ್ಮ ಸೀನಿಯರ್ ನಟ್ ನಟ ನಟಿಯರು ಇವರೆಲ್ಲರೂ ಹೇಳ್ಕೊಟ್ಟಿರುವಂತಹ ಒಂದು ತಾಳ್ಮೆ ಮತ್ತು ಒಂದು ಏನು ಕಾಯೋದನ್ನು ರೂಢಿಸ್ಕೊಳ್ಳುವಂತಹ ಒಂದು ಗುಣ, ಪಾತ್ರಕ್ಕೆ ನಾವಾಗಿ ಹೋಗುವಂಥ ಗುಣ, ಒಗ್ ಒಗ್ಗಿಸ್ಕೋಬೇಕಲ್ಲ ಪಾತ್ರನ, ಅದು ಇದು ಎಲ್ಲವೂ ನಾನು ಕಲ್ತಿರೋದು ನಮ್ಮ ಸೀನಿಯರ್ಸಿಂದಾನೆ.
ಅಭಿಮಾನಿ ಅನ್ನದಾತರಿಗೆ ಆತ್ಮೀಯ ಅಮೃತಬಿಂದು ಪೂರಿತವಾದ ಅನಂತ ಅಭಿವಂದನೆ.
ನಮ್ಮ ಮನೆಯಲ್ಲಿ ಸ್ವಲ್ಪ ಜನ ಜಾಸ್ತಿ ನಾವು.
ಹ್ಞೂ
ಈಗ ನಮ್ಮ ಅತ್ತೆ ಮಾವ ನನ್ನ ಮೈದನ ಮನೆಗೆ ಹೋಗಿದ್ದಾರೆ, ಅದರ್ವೈಸ್ ಇಲ್ಲಿರ್ತಿದ್ರು. ಅವರಿಬ್ಬರು ನಾವಿಬ್ಬರು ನನ್ನ ಮಗಳೊಬ್ಳು ಐದು ಜನ ನಾವೇ ಆದ್ವಿ. ನಮ್ಮ ತಂದೆ ತಾಯಿ ಇಬ್ಬರು, ಏಳು ಜನ ಆದರು. ಯಾರಾದರೂ ಒಬ್ಬರು ರಿಲೇಟಿವ್ಸ್ ಇದ್ದೇ ಇರ್ತಾರೆ, ಅವ್ರನ್ನ ನೋಡೋಕ್ಕೋ ಇವ್ರನ್ನ ನೋಡೋಕ್ಕೋ ಇಲ್ಲ ನಮ್ಮನ್ನು ನೋಡೋಕ್ಕೋ ಹಾಗೆ ಬರೋಂಥ ಕಸಿನ್ಸು ರಿಲೇಟಿವ್ಸು ಎಲ್ಲ. ಜಾಗ ಬೇಕಲ್ಲ ಸ್ವಲ್ಪ ನಿಮಗೆ, ಇನ್ನು ಅಟ್ಲೀಸ್ಟು ಇದನ್ನೆಲ್ಲ ಹಿಂದಕ್ಕೆ ತಳ್ಬಿಟ್ಟು ಇಲ್ಲಿ ಒಟ್ಟಿಗೆ ಎಲ್ಲ ಕುತ್ಕೊಂಡು ಊಟ ಮಾಡ್ತೀವಿ ಅಥವಾ ಇಲ್ಲಿ ಕೆಳಗೆ ಕುತ್ಕೊಂಡು ಮಾತಾಡ್ತೀವಿ.
ಹ್ಞೂ ಹ್ಞೂ
ಮೊದಲಂತೂ ಇಲ್ಲೆಲ್ಲ ಒಟ್ಟಿಗೆ ಹಾಸ್ಕೊಂಡು ಮಲ್ಕೋತಾ ಇದ್ವಿ.
ಹ್ಞೂ
ಈ ಥರದ್ದೆಲ್ಲ ನಾವು ಆಚರಣೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಹೆಚ್ಚು ಸಾಮಾನು ಬೇಡ ಅಂತ ನಾವು ಕಡಿಮೆ ಮಾಡ್ಕೊಂಡಿದ್ದೀವಿ. ಬೇಸಿಕ್ ಎಷ್ಟು ಬೇಕು, ಬಂದ ತಕ್ಷಣ ಕೆಳಗೆ ಕೂರಕ್ಕಾಗದೇ ಇರೋರಿಗೆ ಸೋಫಾ ಇದೆ ಕೂತ್ಕೋತಾರೆ, ಬೇಕಾದ್ರೆ ಡೈನಿಂಗ್ ಟೇಬಲಲ್ಲಿ ಊಟ ಮಾಡ್ತಾರೆ, ಇಲ್ಲಾಂದರೆ ಕೆಳಗೆ ಊಟಕ್ಕೆ ಕೂತ್ಕೋತಾರೆ.
ವೆರಿ ನೈಸ್.
ಈ ಥರದ್ದನ್ನು ನಾವು ಅಭ್ಯಾಸ ಮಾಡ್ಕೊಂಡಿದ್ದೀವಿ.
ನಾನೊಬ್ಳು ಕಲಾವಿದೆ, ನಮಗೆ ಆ ಸ್ಟ್ಯಾಂಡರ್ಡ್ಸು ಅದೆಲ್ಲ ಇಲ್ಲ, ಸಿಂಪಲ್.
ಇಲ್ಲ ಸರ್, ಇಲ್ಲ. ನಿಮಗೆ ಇವತ್ತು ಎರಡು ಇಲ್ಲೇನೋ ಅಡ್ಡಂಬಡ್ಡ ಟವಲ್ ಇದೆ, ಅದೆಲ್ಲ ತೆಗಿಯೋಣ, ಈಗ ಚೆನ್ನಾಗಿ ಕಾಣಲಿ ಒಂಚೂರು.
ಏ ಪರವಾಗಿಲ್ಲ.
ಇಲ್ಲಿ ನೀವು ಮೆಟ್ಲು ಹತ್ಕೊಂಡು ಬಂದರೆ ಎರಡು ರೀತಿಯಾದಂಥ ಒಂದು ಎಂಟ್ರೆನ್ಸು.
ಹ್ಞೂ ಹ್ಞೂ
ಏನು ಅಂದರೆ ನಮ್ಮನೆಗೆ ಇನ್ನೊಂದು ಭಾಗವಾಗಿರೋ ಇನ್ನೊಂದು ರೂಮ್ನ ನೀವು ನೋಡ್ಬೋದು. ಜೊತೆಗೆ ನಮ್ಮ ಅಮ್ಮನ ಮನೆಗೂ ಒಂಥರ ಎಂಟ್ರೆನ್ಸ್, ನಮ್ಮ ತಾಯಿ ಮನೆಗೂ ಒಳಗಿಂದ ಹೋಗೋದಕ್ಕೆ ಎಂಟ್ರೆನ್ಸ್.
ಇದೆ ನನ್ನ ತಾಯಿ ಮನೆ. ಸೂಪರ್.
ಇದೊಂದು ಮಾಡ್ಕೊಂಡ್ವಿ ನಾವು. ಅಂದರೆ ಇಷ್ಟನ್ನೇ ಮಾಡಿದ್ರೆ ಆಗಲ್ವಲ್ಲ, ಈಗ ಮನೆ ಒಳಗಿಂದನೇ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತ ಇಲ್ಲೊಂದು ಬಾಗಿಲು ಮಾಡ್ಕೊಂಡ್ಬಿಟ್ರೆ ಅವ್ರ ರೂಮಿಂದ ಒಳಗಿಂದ ಓಡಾಡ್ಬೋದು ಅಂತ.
ಕರೆಕ್ಟ್. ಒಳಗಡೆ ಓಡಬೇಕಾದ್ರೆ ಈ ಬಾಗಿಲು, ಹೊರಗಡೆ ಓಡ್ಬೇಕಾದ್ರೆ ಆ ಬಾಗಿಲು.
ಹಾಂ, ಬೀಗ ಹಾಕೊಂಡು ಆ ಕಡೆಯಿಂದ ಹೊಟ್ಟೋಗ್ತಾರೆ.
ಸಿಂಪಲ್.
ಆ ಥರ ಆಯಿತು. ಹಾಗೆ
ಯಾರು ಇಂಜಿನಿಯರ್ ಇದಕ್ಕೆ? ಈ ಪ್ಲಾನಿಂಗ್ ಇಂಜಿನಿಯರ್ ಯಾರು? ನೀವೇ?
ಇಲ್ಲ ಇಲ್ಲ, ನಮ್ಮ ಸೋದ್ರ ಮಾವ. ನಮ್ಮ ಸೋ ಇದು ಇದು ಹಿತ್ಲಾಗಿತ್ತು, ಅಂದರೆ ಇಷ್ಟೇ ನಾವು ಜಾಗ ಯೂಸ್ ಮಾಡ್ಕೊಂಡಿದ್ದು.
ಓಕೆ. ಹಾಂ
ಬಾಲ್ಕನಿ ಆ ಕಡೆಯಿಂದ ತೋರಿಸ್ತೀನಿ, ಅದು ಮಾಡಿಕೊಂಡು ಕ್ಲೋಸ್ ಮಾಡಿದ್ವಿ. ಇಲ್ಲಿ ಟೆರೆಸ್ ಥರ ಇಲ್ಲಿ ಓಪನ್ ಜಾಗ ಇತ್ತು. ಈ ಓಪನ್ ಜಾಗದಲ್ಲಿ ನಾವು ಒಂದು ಒಗ್ಯೋಕಲ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಎಲ್ಲ ಚೇರ್ ಹಾಕೊಂಡು ಕೂತ್ಕೊಂಡು ಮಾತಾಡೋ ಥರ ಹಂಗೆ ಹಂಗೆ ಡಿಸೈನ್ ಮಾಡ್ಕೊಂಡಿದ್ವಿ. ಈ ಬಾಗಿಲನ್ನ ಮುಚ್ಬೋದಾಗಿತ್ತು, ಗೋಡೆ ಹಾಕ್ಬಿಟ್ಟು ಮುಚ್ಚಿದ್ರೆ ಒಂದು ವಾರ್ಡ್ರೋಬ್ ಥರ ಆ ಕಡೆಗೆ ಬಂದಿರ್ತಾ ಇತ್ತು.
ಹ್ಞೂ
ಬಟ್ ನಾವು ಅದನ್ನು ಮಾಡಲಿಲ್ಲ. ಅದು ಮಾಡಿದ್ರೆ ನಮ್ಮಮ್ಮ ಅವರು ಆ ಕಡೆಯಿಂದನೇ ಬರ್ಬೇಕು ಪೂರ್ತಿ ಹೊರಗಿಂದ.
ಅಮ್ಮ ಕಾಫಿ ಅಂದರೆ ಅಲ್ಲಿ ನಿಲ್ಕೊಂಡು ಕಾಫಿನೇ ಬೇಡ ಅಂದ್ಬಿಡ್ತಾರೆ ಅವರು.
ಅಂದರೆ ಬರಲ್ಲ, ಇಲ್ಲ ಬೇಡ ಅಂತ ಆಗ್ತಿತ್ತು. ನನ್ನ ಮಗಳಿಗೆ ಬೆಳಗ್ಗೆನೆ ಸ್ಕೂಲ್ಗೆಲ್ಲ ಹೋಗುವಾಗ ಮಾಡುವಾಗ ಅಮ್ಮನ ಹೆಲ್ಪ್ ಬೇಕಾಗಿತ್ತಲ್ಲ, ಸೊ ಅಮ್ಮ ಹೀಗೆ ಬಂದು ತಿಂಡಿ ಊಟ ಅಡುಗೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಇವತ್ತಿಗೂ ಅದು ಇನ್ನೂ ನಡ್ಕೊಂಡು ಹೋಗುತ್ತೆ. ನಂಗೆ ಏನೇ ಬೇಕು ಅಂದರೂ ಅವ್ರು ಇಲ್ಲಿ ಇಡ್ತಾರೆ, ನಾನು ಅಲ್ಲಿಂದ ನಾಲ್ಕು ಮೆಟ್ಲು ಹತ್ಬಿಟ್ಟು ತೊಗೋತೀನಿ. ಇಲ್ಲ ಅವ್ರಿಗೇನೇ ಕೇಳಿದ್ರು ನಾನು ನಾಲ್ಕು ಮೆಟ್ಲು ಹತ್ತಿ ಇಲ್ಲಿ ಇಡ್ತೀನಿ, ಅವ್ರು ಬಂದು ತಗೋತಾರೆ. ಹೀಗೆ ಸಾಗ್ತಾ ಇದೆ.
ನೀವು ಹೇಳಿದ್ರಲ್ಲ ಹಾರ್ಮೋನಿ,
ಹಾಂ, ಅದು
ನೋಡಿ ನಿಮ್ಮ ಅತ್ತೆ ಮಾವ ಅಲ್ಲಿ, ನಿಮ್ಮ ತಂದೆ ತಾಯಿ ಎಲ್ಲ ಒಟ್ಟು
ಹಾಂ ಹಾಂ ತುಂಬ ಒಳ್ಳೆ ಫ್ರೆಂಡ್ಸು ಸರ್ ಅವರಿಬ್ಬರು, ನಾಲ್ಕು ಜನ ತುಂಬ ಒಳ್ಳೆ ಫ್ರೆಂಡ್ಸು.
ಸೂಪರ್.
ಈಗಿಂದ ಅಲ್ಲ, ಸುಮಾರೊಂದು ನಾನು ಆ ಕಥೆನ ಹೇಳ್ತೀನಿ ನಿಮಗೆ ಮುಂದಕ್ಕೆ. ಹ್ಞೂ ಒಂದು ನನಗಿಂತ ಹೆಚ್ಚು ನಮ್ಮಮ್ಮ ಅವ್ರು, ನಮ್ಮ ತಾ ನಮ್ಮ ಮಾವನವ್ರಿಗೆ ಎಲ್ಲ ಪರಿಚಯ ಫ್ರೆಂಡ್ಸ್,
ಓಕೆ, ಎಸ್ ಪ್ಲೀಸ್. ಅವರವರ ಫ್ರೆಂಡ್ಸು, ಮತ್ತು ನೀವು ನಿಮ್ಮ ಯಜಮಾನರ ಫ್ರೆಂಡ್ಸ್ ಆಗೋದ್ರಲ್ಲಿ ಹೆಚ್ಚುಗಾರಿಕೆನೇ ಇಲ್ಲ ಈಗ.
ಹೆಚ್ಚುಗಾರಿಕೆ ಇಲ್ಲ.
ಓಕೆ, ಏನು ನಿಮ್ಮ ಮಗಳ ಹೆಸರೇನು?
ಸುರಭಿ.
ಸುರಭಿ.
ಹ್ಞೂ ನಮ್ಮ ಅಳಿಯನ ಹೆಸರು ಸುಹಾಸ್ ಅಂತ.
ವಾವ್, ಸು
ಸುರಭಿ ಸುಹಾಸ್.
ಏನು ಹುಡುಕಿದ್ದೀರಾ ಮೇಡಮ್?
ಹುಡುಕಿಲ್ಲ ಸರ್, ಅದು ಸಿಕ್ಕಿರೋದು ಭಗವಂತನ ದಯೆ ಅಷ್ಟೇ.
ಭಗವಂತನೇ ಮ್ಯಾಚ್ ಮೇಕರು. ಓಕೆ,
ಅಲ್ಲ, ನಮ್ಮ ಮಗಳ ವಿಷಯದಲ್ಲಿ ನಿಜ, ನನ್ನ ವಿಷಯದಲ್ಲಿ ಎಷ್ಟು ನಿಜನೋ ಅದಕ್ಕಿಂತ ಹೆಚ್ಚು ನಂಬಿಕೆ ಬಂದ್ಬಿಡುತ್ತೆ ನಿಮಗೆ ನನ್ನ ಮಗಳನ್ನ ಮದುವೆ ಮಾಡಿದ ಕತೆ ಏನಾದರೂ ಕೇಳಿದ್ರೆ.
ಎಸ್, ಆಮೇಲೆ ಹೇಳಿ, ಸರ್ಪ್ರೈಸ್ ಆಗಿ ಹೇಳಿ.
ಹ್ಞೂ
ಬನ್ನಿ, ಈಗ ಅವ್ರ ತಂದೆ ತಾಯಿ ನೋಡೋಣ ಹೋಗಿ.
ಬನ್ನಿ ನಮ್ಮ ತಂದೆ ತಾಯಿ ಮನೆಗೆ.
ಅಮ್ಮ ಬರ್ತಾ ಇದೀವಿ, ಹೇಗಿದ್ದೀರಿ?
ಇದು ಬೆಡ್ರೂಮು, ಅಂದರೆ ಒಂದು ಸಿಂಗಲ್ ರೂಮ್ ಅಂತ ಹೇಳಿದ್ನಲ್ಲ, ಇಷ್ಟೇ ಅಗಲ ನಮಗೆ ಜಾಗ ಸಿಕ್ಕಿದ್ದು ರೂಮ್ ಮಾಡೋದಕ್ಕೆ.
ಓಕೆ, ಹಾಂ, ಓಕೆ
ಸೊ ಬಟ್ ಈ ರೂಮು ನಮ್ಮ ತಾಯಿಯವ್ರು ಯೂಸ್ ಮಾಡ್ತಾರೆ, ಆದ್ರಿಂದ ಈ ಬಾಗಿಲನ್ನ ನಾವು ಓಪನ್ನೇ ಇಟ್ಕೊಂಡು ಎರಡು ಮನೆಗೂ ಆಗೋ ಥರ ಮಾಡ್ಕೊಂಡಿದ್ದೀವಿ.
ಓಕೆ, ಈಗ ಅವ್ರ ಮನೆ ಹಾಲ್ಗೆ ಹೋಗೋಣ ನಾವು.
ಹ್ಞೂ ಹಾಂ, ಈಗ ಹಾಲ್ಗೆ ಹೋಗೋಣ ಬನ್ನಿ.
ಹಾಂ ಸರ್,
ನಮಸ್ತೆ ನಮಸ್ತೆ.
ನಮಸ್ತೆ ಸರ್. ಅಯ್ಯೋ ಅಯ್ಯೋ, ಇರಲಿ ಇರಲಿ ಇಲ್ಲಪ್ಪ, ಎಲ್ಲ ಒಳ್ಳೇದು ಮಾಡಲಿ ದೇವರು.
ಬೇಡ ಬೇಡ ಬೇಡ.
ನಿಮ್ಮ ಮಗಳು ಭಾಳ ಒಳ್ಳೆ ಕಲಾವಿದರು,
ಇಲ್ಲ ಇಲ್ಲ, ಓಕೆ.
ಹೌದು,
ಹೆಂಗೆ ಇಷ್ಟ ಟ್ಯಾಲೆಂಟ್ ಅವ್ರಿಗೆ?
ನೋಡಿ ಹೇಗೆ ಅವಳು ಅಷ್ಟು ಮುಂದೆ ಬಂದ್ಬಿಟ್ಲು, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ನೋಡಿ ಹೇಗೋ ಇದಾಯ್ತು.
ಹೌದಾ?
ಹೌದು, ಅವಳ ಈ ಲೈನಿಗೆ ಬರ್ತಾಳೆ ಅಂತಲೂ ಗೊತ್ತಿರಲಿಲ್ಲ.
ಓಕೆ ಓಕೆ,
ಸಡನ್ನಾಗಿ ಅವರ ಮಾವ ಅದರಲ್ಲಿದ್ದರು ಆ ಲೈನಲ್ಲಿ, ಹಾಗಾಗಿ ಅವಳಿಗೂ ಪಾಪ ಸಪೋರ್ಟ್ ಸಿಕ್ತು. ಒಪ್ಪಿದ್ದು ಹೆಚ್ಚು ಅವರು, ಯಾಕೆಂದರೆ ಅತ್ತೆ ಮಾವನ ಮನೆಯಲ್ಲಿ ಒಪ್ಕೋಬೇಕಲ್ಲ, ಅದೇ ತಂದೆ ತಾಯಿಗೆ ಏನೋ ಹೇಗೋ ನಾವು ಇದು ಮಾಡ್ತೀವಿ.
ಹ್ಞೂ,
ಹ್ಮ್.
ಅವರು ಒಳ್ಳೆಯವರು ಪಾಪ, ತುಂಬ ಮನೆ ತನಕ ಇಲ್ಲೇ ಇದ್ದರು. ಈಗ ಶನಿವಾರ ಹೋದರು ಅವರು ಡೆಲ್ಲಿಗೆ, ಇನ್ನೊಬ್ಬ ಮಗನ ಮನೆಗೆ.
ಹೌದು, ಕರ್ನಾಟಕ ಎಲ್ಲ ಪ್ರಖ್ಯಾತರು, ಕನ್ನಡಿಗರಿಗೆಲ್ಲ ಗೊತ್ತವರು.
ಹೌದಪ್ಪ,
ಹೌದು.
ಹೌದು, ಕನ್ನಡದ ಬಹುತೇಕ ಸೂಪರ್ ಸ್ಟಾರ್ಗಳು ತಾಯಿ ಪಾತ್ರ ಮಾಡಿದ್ದಾರೆ ಅವರು.
ಯಾರು ನೋಡಲಿ ಎಲ್ಲೋದ್ರು.
ಹಾಗಾಗಿ
ಹೌದು, ಅವಳಿಗೆ ಅವಾರ್ಡು ಬಂದಿದೆ, ಸ್ಟೇಟ್ ಅವಾರ್ಡು ತಾಯಿ ರೋಲ್ಗೆ.
ಎಸ್, ಓಕೆ, ನೀವು ನಿಮ್ಮ ತಾಯಿ ಥರ.
ಹೌದಾ, ನಗ್ತಾ ಇರ್ತೀನಿ ಅಂತನಾ?
ಎಸ್, ಹಾಂ, ಅಲ್ಲ ಇವನ್ ಫೀಚರ್ಸ್.
ಆ
ತಾವೇನು ಮಾಡ್ತಿದ್ರಿ?
ಅವ್ರ ಹೈಸ್ಕೂಲ್ ಟೀಚರ್.
ಇವಾಗ ರಿಟೈರ್ ಆಗಿದ್ದಾರೆ.
ಮೇಷ್ಟ್ರು ಮಗಳು ನೀವು?
ಹೌದು ಹೌದು.
ಹ್ಞೂ, ಬೆಸ್ಟು.
ನಮ್ಮ ತಾಯಿಯು ವರ್ಕ್ ಮಾಡ್ತಾಯಿದ್ರು.
ಅವ್ರಿಗೆ ಓದೋ ಅಭ್ಯಾಸ.
ಹಾಂ,
ಅವರು ಎ ಪಿ ಎಮ್ ಸಿನಲ್ಲಿ ಕ್ಲರ್ಕ್ ಆಗಿ ಸೇರಿಕೊಂಡು ಆಡಿಟರ್ ಆಗಿ ರಿಟೈರ್ ಆದರು.
ಸೂಪರ್ಡೆಂಟ್ ಆಯಿತು, ಆಮೇಲೆ ಡಿಸ್ಟ್ರಿಕ್ಟ್ ಆಗ್ಬಿಟ್ಟು
ಫುಲ್ ಲೆಕ್ಕ.
ಓ, ಯಾಕೆ ಹೇಳ್ತೀರಾ?
ಡಿಸ್ಟ್ರಿಕ್ಟ್
ಸರ್ ಲೆಕ್ಕ ಎಲ್ಲ ನೀವೇ ನೋಡಿರೋದು,
ಹ್ಞೂ ಸರ್ ಲೆಕ್ಕ
ಇಲ್ಲ ಇಲ್ಲ, ನನ್ನ ಲೆಕ್ಕ ನಾನೇ
ನೀವೇ ನೋಡ್ಕೊಂಡಿದ್ದೀರಾ?
ಇಬ್ರು ಇಂಡಿಪೆಂಡೆಂಟ್ ಫೈನಾನ್ಸ್
ನಾನೇ ನೋಡ್ತೇನೆ.
ಓಕೆ
ಟೋಟಲಿ ಇಂಡಿಪೆಂಡೆಂಟ್.
ವಿಷಯದಲ್ಲಿ ಅವ್ರದ್ದು ಅವರೇ ನೋಡ್ಕೋತಾರೆ, ಅವ್ರದ್ದು ಇವ್ರದ್ದು ಇವರೇ. ಇಬ್ರು ವರ್ಕಿಂಗ್ ಆಗಿದ್ರಿಂದ ಇಬ್ರು ಇಂಡಿಪೆಂಡೆಂಟ್.
ಹಾಂ ಹಾಂ ಹೌದು ಹೌದು.
ನಾನಿನ್ನೂ ರೇಟು ಅಂತ ರೆಡಿನೂ ಆಗಲಿಲ್ಲ.
ಅಮ್ಮ, ಇದಕ್ಕೆ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ ಇದು. ಎಲ್ಲಿ ತಗೊಂಡ್ರಿ ಇದು?
ಹೌದಾ, ಅವರ ಮಗಳು ಅಲ್ಲಿಗೆ ಚಿಕ್ಕಪೇಟೆ
ಚೆನ್ನಾಗಿದೆ ಇದು,
ನೋಡಿ, ಇಷ್ಟು ಈ ಜಾಗದಲ್ಲೇನೆ
ಮಗಳದ್ದೇ.
ಹ್ಞೂ
ಹ್ಞೂ
ಹಾಲು ಮತ್ತೆ ಕಿಚನ್ನು ಮಾಡಿಕೊಟ್ಟಿದೀವಿ
ಹ್ಞೂ ಹ್ಞೂ ನಮ್ಮ
ವೆರಿ ನೈಸ್.
ಎಲ್ಲ ಮಾಡ್ಕೊಂಡು ಆ ಥರ.
ಮುಖ್ಯವಾದ ಜವಾಬ್ದಾರಿಗಳೆಲ್ಲ ಮುಗಿದ್ಮೇಲೆ ಇಲ್ಲಿಗೆ ಬಂದಿದ್ದು ನಾವು. ಅದಕ್ಕೆ ಮೊದಲು ಬೇರೆ ಬೇರೆ ಕಡೆಗಳಲ್ಲಿ ಇದ್ವಿ.
ಅಲ್ಲಿ ವೈಯಾಲಿ ಕವಲಲ್ಲಿದ್ವಿ
ವೈಯಾಳಿ
ಓ, ಅಲ್ಲಿ
ಮಲ್ಲೇಶ್ವರಮಲ್ಲಿ.
ಕಾಲೇಜ್
ರಾಜ್ಕುಮಾರ್ ಮನೆ ಹತ್ರ.
ಹಾ,
ರಾಜ್ಕುಮಾರ್ ಮನೆ ಹತ್ರ.
ಹ್ಞೂ, ಇನ್ನು ಈ ಕಡೆಗೆ
ರಾಜ್ಕುಮಾರ್ ಮನೆ ಆಪೋಸಿಟ್ ಸೈಡಲ್ಲಿ
ಹಾಂ
ಸರ್ಕಲ್ ಸಭಾಷ್
ಇಲ್ಲೊಂದು ಆಟದ ಮೈದಾನ ಇದೆ ನೋಡಿದಿರಾ?
ಹಾಂ ಹಾಂ ಹೌದು.
ಆಟದ ಮೈದಾನದ ಆಪೋಸಿಟ್ ಸೈಡ್ಗೆ.
ಆಪೋಸಿಟ್ ಸೈಡು.
ಓಕೆ,
ಹಾಂ, ನಮ್ಮ ಮನೆ ಬಾಗಿಲಲ್ಲಿ ನಿಂತ್ಕೊಂಡ್ರೆ ಆಟ ಆಡೋದೆಲ್ಲ ಕಾಣೋದು.
ರಾಜ್ಕುಮಾರ್ ಅವ್ರು ವಾಕ್ ಬರ್ತಿದೆ ಅಂತ ನೋಡಿದ್ದೀರಾ ನೀವು?
ಹ್ಞೂ, ನೋಡಿದ್ವಿ ನೋಡಿದ್ವಿ.
ನೋಡಿದ್ದೀರಿ? ಹೇಗೆ ಬರೋರು ಹೇಳಿ ಒಂಚೂರು.
ರಾಜ್ಕುಮಾರ್ ವಾ ಒಬ್ಬರೇ ವಾಕ್ ಬರ್ತಿರಲಿಲ್ಲ, ಜೊತೆಗೆ ಯಾರಾದ್ರು ಇರೋರು, ಅವರು ಇರೋರು, ಹುಡುಗರು ಇಲ್ಲ ಬೇರೆಯವರು.
ಹಾಂ ಹ್ಞೂ
ಒಂದೊಂದು ಸಲ ಬರೋರು, ಒಂದೊಂದು ಸಲ ಬರ್ತಾ ಇರಲಿಲ್ಲ. ಬರ್ತಾರೆ ಅಂದ್ಕೊಂಡ್ ದಿವಸ ಬರ್ತಿರಲಿಲ್ಲ.
ಹ್ಞೂ
ಎಲ್ಲೋ ಆಟ ಗೀಟ ಆಡ್ಕೊಂಡು ನೋಡ್ಕೊಂಡಿದ್ದಾಗ ಒಂದೊಂದು ಸಲ ಇದ್ದಕ್ಕಿದ್ದಾಗೆ ಬರೋರು ಅಲ್ಲಿ, ಆಶ್ಚರ್ಯಕರವಾಗಿ ಅಷ್ಟೇ.
ಹ್ಞೂ ನೀವೇನು ಮಾತಾಡ್ಸೋಕೆ ಹೋಗಿಲ್ಲ?
ಇಲ್ಲ ಇಲ್ಲ, ಮಾತಾಡ್ಸಕ್ಕೆ ಹೋಗಿಲ್ಲ.
ಯಾರೋ ದೊಡ್ಡವ್ರು ಮೊನ್ನೆ ಹೇಳ್ತಾ ಇದ್ರು, ಮ ಹೆಣ್ಮಗಳಿರೋರು ಪುಣ್ಯವಂತ, ಪುಣ್ಯ ಮಾಡಿ ಹುಟ್ಟಿರೋರು ಅಂತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನೀವು ಪುಣ್ಯವಂತರು.
ಹ್ಞೂ, ಎಲ್ಲ ನೋಡ್ಕೋತಾಳೆ ಪಾಪ, ಅವ್ರ
ಒಂದು ಒಂದು ರೀತಿ ನಿಜ ಹಾಗೆ ಇದು.
ಹ್ಞೂ
ಅತ್ತೆ ಮಾವನು ನೋಡ್ಕೋತಾಳೆ.
ಹೌದು ನಿಜ. ನಾವು ಸುಮಾರು ಜನ ನೋಡಿದೀವಿ,
ಹ್ಞೂ
ಹ್ಞೂ,
ಗಂಡು ಮಕ್ಳಿದ್ರೆ ಗಂಡು ಮಕ್ಳು ಕೊನೆ ಕೊನೆಯಲ್ಲಿ ಅಪ್ಪ ಅಮ್ಮನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ.
ನಮ್ಮ ಥರ ನನಗೆ ಬೈದ್ರಿ ನೀವು.
ನೀವೇನು ಮಾಡಲ್ಲ ಬಿಡಿ, ಆ ಥರ ಏನಿಲ್ಲ,
ನೀವು ಮಾಡ್ತೀವಿ ಮಾಡ್ಬಿಡ್ತಾರೆ.
ಹಾಗಲ್ಲ.
ಅದು ಸ್ವಭಾವ ಸ್ವಭಾವ ಅದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವ್ರಿಗೂ ಮ ಹೆಂಡತಿ ಮಕ್ಕಳು, ಹೆಂಡತಿ ಮಕ್ಕಳ ಕಡೆ ಗಮನ ಹೊರಟೋಗತ್ತೆ, ಅಪ್ಪ ಅಮ್ಮನ ಕಡೆ ಗಮನ ಕಡಿಮೆ ಆಗುತ್ತೆ.
ಅವರು
ಅಪ್ಪ ಅಮ್ಮನಿಗೆ ಏನು ಬೇಕು ಏನು ಬೇಡ, ವಯಸ್ಸು ಕಾಲದಲ್ಲಿ ಹೇಗಿರಬೇಕು ಅನ್ನೋದನ್ನಕ್ಕೆ ಭಾಳಷ್ಟು ಜನ ಹುಡುಗರು, ಗಂಡು ಹುಡುಗರು ನೆಗ್ಲೆಕ್ಟ್ ಮಾಡ್ತಾರೆ.
ಅಲ್ಲ, ಈಗಿನ ಇದೆ ಆ ಥರ ಆಗೋಗಿದೆ.
ಈಗಿನ ಸ್ಥಿತಿನೇ ಆಗಿದೆ, ಈಗಿನ ಪರಿಸ್ಥಿತಿನೇ ಆಗಿದೆ.
ಹ್ಞೂ, ವಾತಾವರಣ
ನೀವು ನಿಮ್ಮ ಕೆಲಸ ನೋಡ್ಕೋಬೇಕು, ನಿಮ್ಮ ಇದು ನೋಡ್ಕೋಬೇಕು, ನಿಮ್ಮ ಮುಂದಿನ ಇದು ನೋಡ್ಕೋಬೇಕು, ಮಕ್ಕಳಿಂದ ನೋಡಿ ಎಲ್ಲ ನೋಡ್ಕೋಬೇಕು.
ಅದೇ
ಆ ಇದರಲ್ಲಿ ತಂದೆ ತಾಯಿನ ಸ್ವಲ್ಪ ಮರೆಯೋದು ಸಹಜ, ಅದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಒಂದು ರೀತಿ ಸ್ವಲ್ಪ ಗಮನ ಕಡಿಮೆ ಆಗುತ್ತೆ ಅಷ್ಟೇ.
ಹ್ಞೂ ಆಗಲಿ.
ಹಾಗಾಗಿ ಹಾಂ,
ತಾವು ಯಾವ ವಿಷಯ ಬೋಧಿಸ್ತಿದ್ರಿ ಶಾಲೆಯಲ್ಲಿ?
ಒಂದೊಂದು ಸಲ ಸ್ಕೂಲಲ್ಲಿ ನಾನು ಕನ್ನಡನೂ ಪಾಠ ಮಾಡಬೇಕಾಗ್ತಾಯಿತ್ತು.
ಅದೇ ಪೇಪರ್ ವ್ಯಾಲ್ಯೂಯೇಷನ್
ಹ್ಞೂ
ಕನ್ನಡ ಪಂಡಿತರು ರಿಟೈರ್ ಆದಮೇಲೆ ನಾನು ಕನ್ನಡ ಪಾಠ ಮಾಡಕ್ಕೆ ಮಾಡಬೇಕಾಯಿತು. ಯಾಕೆಂದರೆ ನಾನು ಕೆಲಸ ಮಾಡ್ತಾಯಿದ್ದು ಕೊಡಗು ಜಿಲ್ಲೆಯಲ್ಲಿ. ಕೊಡಗು ಜಿಲ್ಲೆಯಲ್ಲಿ ಅವ್ರಿಗೆ ಕನ್ನಡ ಅನ್ನೋದು ಒಂದು ಹೊಸ ಇದು ಥರದ ಭಾಷೆ, ಅವ್ರದ್ದೇ ಭಾಷೆ ಇದೆ.
ಓ, ಕನ್ನಡನೇ ಹೊಸದವ್ರಿಗೆ.
ಕನ್ನಡ ಮರ್ತೋಗಿದೆ ಅವ್ರಿಗೆ.
ಹಾಂ ಹಾಂ ಹಾಂ
ಕನ್ನಡ ಬರವಣಿಗೆ, ಕನ್ನಡ ಇದು ಅದೆಲ್ಲ
ಪಾಪ ಜಾಸ್ತಿ ಆಯಿತು ನಿಮಗೆ, ಟೈಮ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಎಂಥ ಒಳ್ಳೆ ವಿಚಾರ.
ಅದೆಲ್ಲ ಅವ್ರಿಗೆ ಅಭ್ಯಾಸ ಇಲ್ಲ.
ಹಾಂ ಹಾಂ, ಕೊಡವ ಭಾಷೆ ಹೌದು.
ಅವ್ರದ್ದೇ ಒಂದು ಭಾಷೆ ಇದೆ, ಕೊಡವ ಭಾಷೆ. ಕೊಡವ ಭಾಷೆಗೆ ಇದೆಲ್ಲ ಬೇಕು, ಇದು ನಾನ್ ಡಿಟೈಲು ಅದು ಇದು ಮತ್ತು ಅದೆಂಥದ್ದು ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ.
ಅಲ್ಲಿ ಕನ್ನಡ
ಹ್ಞೂ
ಅವ್ರ ಭಾಷೆ ಪ್ರಕಾರನೇ ಅವ್ರು ಮಾತಾಡ್ಕೊಂಡು ಹೋಗ್ತಾರೆ, ಇದು ಮಾಡ್ತಾರೆ, ಹಾಗೆ ಬರೀತಾರೆ. ನೀವು ಕನ್ನಡ ಇದು ಕೇಳಿದ್ರು ಅವ್ರು ಕೊಡವ ಭಾಷೆನ ಕನ್ನಡಕ್ಕೆ ಇದು ಟ್ರಾನ್ಸ್ಲೇಟ್ ಮಾಡಿಕೊಂಡು ಬರೆಯೋ ಥರ ಬರೀತಾರೆ ಅವರು. ಹಾಗಾಗಿ ಕನ್ನಡ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ ಪಾಠ ಮಾಡಬೇಕಾಗಿ ಬರೋದು.
ಬಹುಶಃ ನಿಮ್ಮ ಕನ್ನಡ ನಿಮ್ಮ ಮಗಳಿಗೆ ಬಂದಿರೋದು. ಅವ್ರ ಕನ್ನಡ ನೋಡಿ ಎಷ್ಟು ಚೆನ್ನಾಗಿದೆ, ಭಾಷೆ ನೋಡಿ ಎಷ್ಟು ಚೆನ್ನಾಗಿದೆ ಅವ್ರದ್ದು, ಅಲ್ವಾ?
ಇರ್ಬೋದು ಇರ್ಬೋದು. ಹೌದು ಹೌದು, ನಿಜ ನಿಜ ಅದು.
ನಾನು Kannada medium.
Very good, very good.
ತುಂಬ ಸಂತೋಷ ನಿಮ್ಮ ಮಾತಾಡಿ.
ತುಂಬ ಸಂತೋಷ.
ಕೆಲಸ ಸಾಂಬಾರು ನಡೀಲಿ.
ಮೆತ್ತಗೆ
ಆಗಲಿ, ನಿಮ್ಮ ಆಶೀರ್ವಾದ ಇರಲಿ, ದೊಡ್ಡವರ ಆಶೀರ್ವಾದ ಇರಲಿ, ಚೆನ್ನಾಗಾಗುತ್ತೆ.
ಹಾಂ, ಖಂಡಿತ ಖಂಡಿತ ನಮ್ಮ ಆಶೀರ್ವಾದ ಉಂಟು.
ನಾನು ಕಾಮರ್ಸ್ ಬಿಟ್ಟು ಈ ಕಡೆ ಕಲೆ ಕಡೆ ಬರೋಕ್ಕೆ ಕನ್ನಡ ಮಾಸ್ಟ್ರೇ ಕಾರಣ. ನನ್ನ ಕಾಲೇಜಲ್ಲಿ ನಾಗರಾಜನವರು ಅಂತ ಕನ್ನಡ ಮಾಸ್ಟರ್ ಇದ್ದರು.
ವೆರಿ ಗುಡ್, ವೆರಿ ಗುಡ್. ಓ, ಯಾವ ಕಾಲೇಜಲ್ಲಿ?
ಅವರು ನಮ್ಮ ವಿ ಪುರಂ ಕಾಲೇಜು, ವಿ ಪುರಂ ಕಾಲೇಜಲ್ಲಿ ನಾನು ಬಿ ಕಾಮ್ ಓದ್ತಿದ್ದಾಗ ನಾಗರಾಜಯ್ಯ ಅಂತ ಹೇಳಿ ಕನ್ನಡದ ಮೇಷ್ಟ್ರು, ಭಾಳ ಅದ್ಭುತ ಕನ್ನಡ ಪಾಠ ಮಾಡೋರು.
ಓ ಹಾಂ, ಗೊತ್ತು ಗೊತ್ತು. ಹ್ಞೂ, ಗೊತ್ತು ಗೊತ್ತು, ಕೇಳಿ ನೋಡಿ.
ಅವರು ಪಂಪ ಕುಮಾರವ್ಯಾಸ ತೊಗೊಂಡು ಟೆಕ್ಸ್ಟ್ ಬುಕ್ಕೇ ಮುಟ್ತಾ ಇರಲಿಲ್ಲ, ಅಮೆರಿಕ ಎಲ್ಲ ಮಾತಾಡ್ಬಿಡೋರು.
ಹೌದೌದು. ಹ್ಞೂ ಹ್ಞೂ. ಅಬ್ಬಾ, ಪರವಾಗಿಲ್ಲ,
ಕುಮಾರವ್ಯಾಸನ ಮಧ್ಯೆ ಅಮೆರಿಕ ಬಂದ್ಬಿಡೋದು. ನಮಗೆ ಏನೋ ಇದೆಯಲ್ಲ ಭಾಷೆಯಲ್ಲಿ ಅಂತ ಕಾಮರ್ಸೇ ಬಿಟ್ಬಿಟ್ವಿ ನಾವು.
ನಿಜ.
ಒಳ್ಳೇದಾಯ್ತು ಬಿಡಿ ಕನ್ನಡ.
ಓಕೆ, thank you.
ಎಲ್ಲೋದ್ರು ಅವ್ರನ್ನ ಮೇಡಮು ಕೆಳಗೆ ಬಿಟ್ರಾ?
ಇಲ್ಲೇ ಇಲ್ಲೇ ಇದೀನಿ, ಕೆಳಗಿದ್ದೀನಿ, ಬನ್ನಿ ಬನ್ನಿ.
ನಾನು ಅದೇ ನೋಡಿ, ಆ್ಯಕ್ಚುಲಿ ನನಗೆ ಈಗ ಆ ಮಾತಿಗೆ ಒಂದು ಅರ್ಥ ಬರ್ತಾ ಇದೆ, ಮನೆಯ ಸಂಸ್ಕಾರ ಮಕ್ಕಳಿಗೆ ಬರುತ್ತೆ ಅನ್ನೋದು ನೋಡಿ.
ಹ್ಞೂ ಹ್ಞೂ ಹೌದು. ಇವಾಗಿನ ಮಕ್ಕಳಿಗೆ ನಾನು ಕೂತ್ಕೊಳ್ಳಿ, ನಾನು ಅದನ್ನು ಹೇಳ್ಕೊಡ್ಬೇಕು, ಅದನ್ನು ನಿಮ್ಮ ಚಾನೆಲ್ ಮೂಲಕ ಜನಕ್ಕೆ ತಲುಪಿಸ್ಬೇಕು ಅಂತ ತುಂಬ ಇಷ್ಟ ಇದೆ.
ಎಸ್.
ಖಂಡಿತ ಹೇಳಿ. ಗೀತಾ ಚೆನ್ನಾಗಿದ್ದಾಳ ಅಣ್ಣ?
ಚೆನ್ನಾಗಿದ್ದಾಳಮ್ಮ. ಅವಳು ನನ್ನ ನೋಡ್ಕೋಬೇಕು, ಎಲ್ಲನೂ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ.
ಹ್ಞೂ.
ಬೆಲ್ ಬೆಲ್ ಹೊಡಿತಾಳೆ, ಎದೆಯ ಒಳಗೆ ಘಲ್ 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 ಅಂತೈತೆ.